ಸ್ನೇಹಿತರೆ ನಮಸ್ಕಾರ.
ಸೊ ಎಲ್ಲ ನನ್ನ ಮಾಧ್ಯಮ ಮಿತ್ರರಾದ ಪ್ರಿಂಟ್ ಮೀಡಿಯಾ ಹಾಗೂ ಇಲೆಕ್ಟ್ರಾನಿಕ್ ಮೀಡಿಯಾದ ಎಲ್ಲ ತಾವು ಇವತ್ತೇನು ಪ್ರೆಸ್ ಕಾನ್ ಬಂದಿದ್ರಿ, ತಮಗೆಲ್ಲರಿಗೂ ಅನಂತ ಅನಂತ ಬೆಳಗಾವಿ ಹಾಲು ಒಕ್ಕೂಟ ಪರವಾಗಿ ತಮಗೆಲ್ಲ ಸ್ವಾಗತ ಬಯಸುತ್ತಾ, ಸೊ ಇವತ್ತಿನಂದ್ರೆ ಉದ್ದೇಶ ಅಂದ್ರೆ ಬೆಳಗಾವಿ ಹಾಲು ಒಕ್ಕೂಟ್ರಿ ಅಂದ್ರೆ ಈ ಥರ ಅಧ್ಯಕ್ಷ ಆಗಿ ಸುಮಾರು ಅಂದ್ರೆ ಒಂದು ವರ್ಷ ಆಯ್ತು ನಂದ್ರಿ. ಒಂದು ವರ್ಷ ಆದ ನಂತರ ಮಾರ್ಚ್ ಟು ಮಾರ್ಚ್ಗೆ ಅಂದ್ರೆ ಒಂದು ಲೆಕ್ಕ ಹೇಳಬೇಕಾಗ್ತದೆ, ನಾವು ತಮ್ಮ ಮುಖಾಂತರ ರೈತರಿಗೆ ತಿಳಿಸ್ಬೇಕಾಗ್ತದೆ. ನಾನು ಈಗ ಪ್ರೆಸ್ ನೋಟ್ ತಮಗೆಲ್ಲ ಕೊಟ್ಟಿದ್ದೇನೆ ರೀ, ಅದ್ರ ಒಂದು ಮೂರು ದಿನ ನಾಲ್ಕು ಪಾಯಿಂಟ್ಸ್ ತಮಗೆ ಮೇನ್ ಹೇಳ್ತೇನೆ ರೀ, ಆಮೇಲೆ ತಾವು ಕೇಳಿದ ನಂತರ ಹೇಳ್ಕೊಂಬಿಡ್ತೇನೆ ರೀ. ಹೋದ ಸಲ ಮಾರ್ಚ್ ಎಂಡಿಗೆ ಬೆಳಗಾವಿ ಹಾಲು ಒಕ್ಕೂಟ್ರಿ ಬರೀ ಅರವತ್ತೆಂಟು ಲಕ್ಷ ರೂಪಾಯಿ ಲಾಭ ಆಗಿತ್ತು ರೀ, ಬರೀ ಅರವತ್ತೆಂಟು ಲಕ್ಷ ರೂಪಾಯಿ ಹೋದ ವರ್ಷ ರೀ. ಈ ವರ್ಷ ನಮ್ಮದು ಮಾರ್ಚ್ ಎಂಡಿಗೆ ಸುಮಾರು ಹದಿಮೂರು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ಲಾಭ ಆಗಿದೆ. ಅಂದ್ರೆ ಹೈಯೆಸ್ಟ್ ಅಂದ್ರೆ ಹದಿಮೂರು ಕೋಟಿ ಇಪ್ಪತ್ತೊಂದು ಲಕ್ಷ ಅಂದಾಜು ನಾವು ಬಜೆಟ್ ಮಾಡಿದ್ವಿ ರೀ, ಹೈಯೆಸ್ಟ್ ಲಾಭ ಆಗಿದೆ. ಅಂದರೆ ಇಷ್ಟು ಲಾಭ ಯಾವಾಗೂ ಆಗಿರಕ್ಕಿಲ್ಲ. ಸೊ ಇದೊಂದು ದೊಡ್ಡ ಅಚೀವ್ಮೆಂಟು. ಅದಕ್ಕೆ ಇದಕ್ಕೆ ಎಲ್ಲರದು ಅಂದ್ರೆ ಇಲ್ಲಿ ಜಿಲ್ಲಾ ಎಲ್ಲ ರಾಜಕಾರಣಿಗಳು, ನಮ್ಮ ಆಡಳಿತ ಮಂಡಳಿ ನಿರ್ದೇಶಕರು, ಅಧಿಕಾರಿಗಳು ಎಲ್ಲರೂ ಸಹಕಾರದಿಂದ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಲಾಭ ಐತಿ. ಈಗ ಅಂದ್ರೆ ಅರವತ್ತ ಎಂಟು ಲಕ್ಷ ಇದ್ದಿದ್ದು ಹೋಗಿ ಹದಿಮೂರು ಕೋಟಿ ಲಾಭ ಆಯ್ತು. ಸೊ ಈಗ ಎಲ್ಲರೂ ಭಾಳ ಜನ ನಂಗೆ ಪ್ರಶ್ನೆ ಮಾಡಿದ್ರಂದ್ರೆ, ಒಮ್ಮೆ ನೀವು ಇಷ್ಟಂಗೆ ನೀವು ಲಾಭ ಮಾಡಿದ್ರಿ, ಮೊದಲು ಯಾಕೆ ಆಗ್ತಿರಕ್ಕಿಲ್ಲ ಅಂದಾಗ ನಾವು ಹೇಳಿದ್ರಿ, ಯಾಕಂದ್ರೆ ಆಲ್ಮೋಸ್ಟ್ ಆಲ್ ಎಲ್ಲಿ ಉಳಿತಾಯ ಮಾಡೋಕ್ಕಾಗ್ತೈತಿ. ಪ್ರೆಸ್ ನೋಡಿದಾಗ ಕೊಟ್ಟಿದ್ದು ನಾವು ಸುಮಾರು ಎರಡೂವರೆ ಕೋಟಿ ರೂಪಾಯಿ ಎಲ್ಲಿ ಉಳಿತಾಯ ಮಾಡಿದೀವಿ. ಆಮೇಲೆ ಆಲ್ಮೋಸ್ಟ್ ಆಲ್ ನಮ್ಮ ಹಾಲು ಒಕ್ಕೂಟದಲ್ಲಿ ಭ್ರಷ್ಟಾಚಾರ ಜೀರೋಕ್ಕಿಂತನೂ ಕೆಳಗಂದ್ರೂ ತಪ್ಪಾಗೋದಿಲ್ಲ. ಅಂದ್ರೆ ಭ್ರಷ್ಟಾಚಾರ ಅಂದ್ರೆ ಎಲ್ಲಿ ಒಂದು ಶಬ್ದ ಇಲ್ದಂಗೆ ಅಂದ್ರೆ ಎಲ್ಲಿ ಒಂದು ಭ್ರಷ್ಟಾಚಾರ ಆಗಬಾರ್ದು, ಎಲ್ಲಿ ಅಂದ್ರೆ ಹೆಚ್ಚಿನ ಅಂದ್ರೆ ಖರ್ಚುಗಳಾಗಬಾರ್ದು, ಖರ್ಚು ಉಳಿತಾಯ ಲಾಭ ಆಗ್ಬೇಕಂತ ಮಾಡಿ, ಯಾಕಂದ್ರೆ ಬಂದಂಥ ಲಾಭನ ನಾವು ರೈತರಿಗೆ ಕೊಡ್ಬೇಕಂತೇಳಿ ಈ ಉದ್ದೇಶದಿಂದ ಹೆಚ್ಚಿನ ಪ್ರಮಾಣದಲ್ಲಿ ನಾವು ಲಾಭ ಮಾಡಿದ್ವಿ. ಇದ್ರ ಜೊತೆ ಸುಮಾರು ನಮ್ಮ ಹಾಲು ಒಕ್ಕೂಟ ಮುನ್ನೂರ ಹತ್ತರಿಂದ ಮುನ್ನೂರ ಇಪ್ಪತ್ತು ಕೋಟಿ ಟರ್ನ್ ಓವರ್ ಆಗ್ತಿತ್ತು ರೀ ಪರ್ ಇಯರ್. ಅದನ್ನು ಹೆಚ್ಚು ಕಮ್ಮಿ ನಾಲ್ಕುನೂರು ಕೋಟಿ ಟರ್ನ್ ಓವರ್ ಹೋದ್ರು. ಅಂದ್ರೆ ನಾವು ಅಂದ್ರೆ ಖರ್ಚು ಅಂದ್ರೆ ಟರ್ನ್ ಓವರ್ ಜಾಸ್ತಿ ಮಾಡಿಬಿಟ್ಟವ್ರಿ. ಟರ್ನ್ ಓವರ್ ಜಾಸ್ತಿ ಮಾಡೋದೇ ನಮ್ಮ ಲಾಭ ಜಾಸ್ತಿ ಆಯ್ತು. ಸುಮಾರು ಹೆಚ್ಚು ಕಮ್ಮಿ ನಾಲ್ಕುನೂರು ಕೋಟಿಗೆ ಒಂದು ಸ್ವಲ್ಪ ಕಡಿಮೆ ಆಯ್ತು ಅದು. ಇದು ದೊಡ್ಡ ಅಚೀವ್ಮೆಂಟ್ ನಮ್ಮದು ರೀ. ಯಾಕಂದ್ರೆ ಇಷ್ಟು ವಹಿವಾಟು ಯಾವಾಗೂ ಬೆಳಗಾವಿ ಹಾಲು ಒಕ್ಕೂಟ ಆಗಿರೋಕ್ಕಿಲ್ಲ. ಸೊ ಯಾಕೆ ನಾವು ಹಿಂಗೆ ಮಾಡತ್ತಂದ್ರೆ ರೈತರಿಗೆಲ್ಲ ನಾನು ಭಾಳ ಸಲ ಸಭೆ ಕರೆದು ಏನು ಹೇಳಿದ್ನಂದ್ರೆ, ಸೊ ನಾವು ನಿಮಗೆಲ್ಲ ಇನ್ನೂ ಹೆಚ್ಚಿನ ರೇಟ್ ಕೊಡ್ತೀವಿ, ಹೈಯೆಸ್ಟ್ ರೇಟ್ ಕೊಡ್ತೀವಿ. ಆದ್ರೆ ನಮ್ಮ ವಿನಂತಿ ಏನಂದ್ರೆ ನೀವು ಕ್ವಾಲಿಟಿ ಹಾಲು ಕೊಡ್ಬೇಕು. ನೀವು ಏನು ಎಷ್ಟು ಕ್ವಾಲಿಟಿ ಹಾಲು ಚಲೋ ಕೊಡ್ತೀರಿ ಅಷ್ಟು ಮಾರ್ಕೆಟ್ದಾಗ ನಂಗೆ ಹೆಚ್ಚಿಗೆ ರೇಟಲ್ಲಿ ಮಾರ್ತೈತಿ, ನಿಮಗೆ ಕೊಡೋಕೆ ಅನುಕೂಲ ಆಗ್ತದೆ ಅಂದಾಗ ಕ್ವಾಲಿಟಿ ಒಳಗೂ ಒಂದು ವರ್ಷ ಒಳಗೆ ಅಂದ್ರೆ ಮೊದಲೆಲ್ಲ ಭಾಳ ಅಂದ್ರೆ ಎಲ್ಲ ಮಿಕ್ಸ್ ಆಗ್ತಿತ್ತು, ಏನೇನೋ ಬರ್ತಿತ್ತು. ರೈತರು ಸುಧಾರಣೆಯಾಗಿ ನಮ್ಮ ಅಧಿಕಾರಿಗಳು ರಿಕ್ ಮಾಡಿ ಸುಮಾರು ಅಂದ್ರೆ ಕ್ವಾಲಿಟಿ ಒಳಗೂ ಭಾಳ ಇಂಪ್ರೂವ್ ಮಾಡಿದ್ದಾರೆ. ಕ್ವಾಲಿಟಿ ಇಂಪ್ರೂವ್ ಮಾಡೋದ್ರಿಂದ ಮುಂದೆ ಮಾರ್ಕೆಟ್ ನಮ್ದು ಪೂನಾ ಐತಿ, ಗೋವಾ ಐತಿ, ಮುಂಬೈ ಐತಿ, ಕರ್ನಾಟಕ ಐತಿ, ಅಲ್ಲಿ ಚಲೋ ಹಾಲು ಇತ್ತಂದ್ರೆ ಚಲೋ ಅಂದ್ರೆ ಗ್ರಾಹಕರು ತಗೋತಾರೆ. ಅದಕ್ಕೆ ಇವನ್ನೆಲ್ಲ ಉದ್ದೇಶ ಇಟ್ಕೊಂಡು ಹೆಚ್ಚಿನ ಪ್ರಮಾಣದಲ್ಲಿ ಲಾಭ ಮಾಡಿದ್ರು. ಲಾಭ ಬಂದ ಕೂಡಲೇ ನಾವು ರೈತರಿಗೆ ಏನು ಅನುಕೂಲ ಮಾಡಬೇಕು ಪ್ರಶ್ನೆ ನೋಡಿದಾಗ ಹಾಕಿದ್ನಲ್ರಿ. ಯಾಕಂದ್ರೆ ಭಾಳ ವರ್ಷದಿಂದ ಯಾಕಂದ್ರೆ ನೀವು ಹಸುಗಳೆಲ್ಲ ಪಾಪ ನೆಲದ ಮ್ಯಾಗ ಮಲ್ಕೋತಾವ್ರೆ. ಅಂದ್ರೆ ಅದಕ್ಕೆ ನಾವೇನು ಮಾಡಿದ್ವಿ, ಈ ಸಲ ಸುಮಾರು ಹತ್ತು ಸಾವಿರ ಮ್ಯಾಟ್ಗಳನ್ನ ಖರೀದಿ ಮಾಡತ್ತವ್ರೆ. ಹತ್ತು ಸಾವಿರ ಮ್ಯಾಟ್ ಖರೀದಿ ಮಾಡಿದ್ರೆ ಆಕಳ ಹತ್ರ ಮ್ಯಾಗ ಮಲಿಕ್ತಂದ್ರೆ ಅವು ಕಾಲಿಗೆ ತೊಂದರೆ ಆಗೋದಿಲ್ಲ. ಹತ್ತು ಸಾವಿರ ಅದ್ರೊಳಗೆ ಏನು ಮಾಡುತ್ತಂದ್ರೆ ಸುಮಾರು ಮೊದಲು ಫಿಫ್ಟಿ ಫಿಫ್ಟಿ ಅಥವಾ ಸೆವೆಂಟಿ ತರ್ಟಿ ಮಾಡ್ತಿದ್ರೆ, ನಾವೇನು ಹೇಳ್ತಂದ್ರೆ ನಿಮ್ಗೆ ಹತ್ತು ಸಾವಿರ ಮ್ಯಾಟ್ ಕೊಡ್ತೀವಿ, ಅರವತ್ತು ಪರ್ಸೆಂಟ್ ನಾವು ಕೊಡ್ತೀವಿ, ನಲ್ವತ್ತು ಪರ್ಸೆಂಟ್ ನೀವು ಹಾಕಿ ತೊಗೋಬೇಕಂತ ಹಿಂಗೆ ಮಾಡಿದ್ರೆ. ಅದ್ರ ಜೊತೆ ಚಾಪ್ ಕಟ್ರೆ ಮಷೀನು ಬೇಡಿಕೆ ಐತೆ, ಮೇವು ಕಟ್ ಮಾಡೋ ಮಷೀನ್ ಇರ್ತೈತ್ರಿ. ಸೊ ಅದನ್ನು ಅದೇ ಥರ ಮಾಡಿ ಫಾರ್ಟಿ ಸಿಕ್ಸ್ಟಿ ರೇಷೋದಾಗ ಮಾಡಿ ಅವನು ಮ್ಯಾಕ್ಸಿಮಮ್ ರೈತರಿಗೇನೋ ಕೊಡೋದು ಅಂತೇಳಿ. ಆಮೇಲೆ ಹಾಲು ಕರಿ ಮಷೀನ್ ಅಂದ್ರೆ ಭಾಳ ಜನ ಆಕಳು ದೊಡ್ಡ ಜಾಸ್ತಿ ಇದ್ದವ್ರು ಹಾಲು ಕರಿ ಮಷೀನ್ ಮಾಡ್ತಾರೆ. ಆಮೇಲೆ ಮೊದಲು ಕೆ ಎಮ್ ಎಫ್ನಿಂದ ನಾವು ಬಿಲ್ಡಿಂಗ್ ಫಂಡ್ಗಳು ತೊಗೋತಿದ್ರು, ಐದು ಲಕ್ಷ ಕೊಡ್ತೀರ ಅವ್ರು. ಈಗ ಸುಮಾರು ಒಂದು ನಲ್ವತ್ತೈದು ಕಟ್ಟಡಕ್ಕೆ ನಾವು ನಲ್ವತ್ತೈದು ನಲ್ವತ್ತೈದು ಇಲ್ಲೇ ನಾವು ರೊಕ್ಕ ಕೊಡೋಣ ಅಂತೇಳಿ ಅದು ಐದು ಲಕ್ಷ ರೂಪಾಯಿ ರೈತರಿಗೆ ಹಿಂಗೆಲ್ಲ ಕೊಡ್ಬೇಕಂತ ಮಾಡಿದ್ರು. ಆಮೇಲೆ ಬಿ ಎಮ್ ಸಿ ರೀ, ಬಿ ಎಮ್ ಸಿ ಮಷೀನ್ ಒಂದು ಹದಿನೈದು ಹೊಸ ತೊಗೊಳತ್ತಾರೆ. ಯಾಕೆ ತೊಗೋತಂದ್ರೆ ಬಿ ಎಮ್ ಸಿ ಈಗ ಬೆಳಗಾವಿ ಹಾಲು ಒಕ್ಕೂಟಕ್ಕೆ ವಿಶೇಷ ಖಾನಾಪುರ ರೀ, ಕಿತ್ತೂರ, ರಾಯಬಾಗ್ ಇಲ್ಲಿದೆಲ್ಲ ಹಾಲು ಬರ್ತೈತೆ. ಮೇನ್ ಡೈರಿಗೆ ಹಾಲು ಬರೋದನ್ನ ಬಂದ್ ಮಾಡ್ಸೋ ಅಂತ ಜೀರೋ ಆಗ್ಬೇಕು. ಇಲ್ಲಿ ಇಲ್ಲಿ ಒಟ್ಟು ಹಾಲು ಬರಬಾರ್ದು. ಬಿ ಎಮ್ ಸಿಗೆ ರಾಯಬಾಗ್ ಎಲ್ಲೆಲ್ಲಿ ಸೆಂಟ್ರ್ ಮಾಡಿದ್ವಲ್ಲ ಅಲ್ಲೇ ಹೋಗಬೇಕು, ಚಿಲ್ಡ್ ಆಗಬೇಕು, ಆಮೇಲೆ ಬರಬೇಕು. ಇಲ್ಲಂದ್ರೆ ಪೊಲ್ಯೂಷನು ಸಮಸ್ಯೆ ಆಗಬಾರ್ದು. ಒಟ್ಟು ಇಲ್ಲಿ ಜೀರೋ ಹಾಲು ಮೇನ್ ಡೈರಿಗೆ ಬರೋ ಅಂದ್ರೆ ಬರಬಾರ್ದು, ಅಲ್ಲೇ ಬಿ ಎಮ್ ಸಿ ಮುಖಾಂತರ ಬರ್ಬೇಕಂತ ಇಂತೆಲ್ಲ ಕೆಲವೊಂದು ಐಡಿಯಾ ಇಟ್ಕೊಂಡು ಕೇಸಿ ಇದನ್ನೆಲ್ಲ ಇಂಪ್ರೂವ್ ಮಾಡತ್ತಾರೆ. ಸೊ ನನ್ನ ಆಸೆ ಎಷ್ಟೈತೆ ಅಂದ್ರಲ್ಲ ರೀ, ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಅಥವಾ ನಮ್ಮ ಉತ್ತರ ಕರ್ನಾಟಕ ನಮ್ಮ ಭಾಳ ಜನ ರೈತರು ಕಬ್ಬಿನ ಮೇಲೆ ಡಿಪೆಂಡ್ ಆಗ್ತಾರೆ. ಬರೀ ಕಬ್ಬು ಬೆಳೆಸೋದು, ಕಬ್ಬು ಬಿಟ್ಟು ಬೇರೆ ಇಲ್ಲ. ನಾನು ಭಾಳ ಜನ ರೈತರಿಗೆ ಇದೆ ಆ ಕಡೆ ಎಲ್ಲ ಕೋಲಾರ, ಬೆಂಗಳೂರು, ಮೈಸೂರು, ಮಂಡ್ಯ ಇದನ್ನು ಒಂದು ಉತ್ಪನ್ನ ಹೆಂಗೆ ಮಾಡಿದ ಬಿಸ್ನೆಸ್ ಮಾಡಿದಾರು. ನೀವು ಈ ಕಡೆ ಸ್ವಲ್ಪ ಡೈವರ್ಟ್ ಆಗಿರೋದು ಭಾಳ ಹೇಳತ್ತಂದ್ರೆ ಅದಕ್ಕೆ ಅವ್ರು ಡೈವರ್ಟ್ ಯಾವಾಗ ಆಗ್ತಾರೆ ಅಂದ್ರೆ ಅವ್ರು ಚಲೋ ರೇಟ್ ಸಿಕ್ತು ಅಥವಾ ಚಲೋ ಇದು ಬಂದಾಗ ಡೈವರ್ಟ್ ಆಗ್ತಾರೆ. ಮುಂದಿನ ದಿನಮಾನದಲ್ಲಿ ಬೆಳಗಾವಿ ಹಾಲು ಒಕ್ಕೂಟ ಮುಖಾಂತರ ರೈತರು ಕಬ್ಬು ಬೆಳೀಲಿ ಮತ್ತೊಂದು ಅದ್ರ ಜೊತೆ ಇದಕ್ಕೂ ಬರಲಿ ಅಂಥೇಳಿ ಹೆಚ್ಚಿನ ಈ ಸಲ ನೋಡ್ರಿ ಸುಮಾರು ಮೂವತ್ತ್ನಾಲ್ಕು ರೂಪಾಯಿ ಹತ್ತು ಪೈಸೆ ನಾವು ರೈತರು ಕೊಡಾಕ್ತಾರೆ. ಮೂವತ್ತ್ನಾಲ್ಕು ರೂಪಾಯಿ ಆಕಳಿಗೆ, ಎಮ್ಮಿಗೆ ಹೆಚ್ಚು ಕಮ್ಮಿ ನಲವತ್ತು ಏಳು ಕೊಡಾಕತ್ತಾರೆ. ಪ್ರೋತ್ಸಾಹಧನ ಸೇರಿ ಎಮ್ಮೆ ಹಾಲಿಗೆ ಐವತ್ತೆರಡು ರೂಪಾಯಿ ಸಿಗ್ತೈತ್ರಿ. ಪ್ರೋತ್ಸಾಹಧನ ಸೇರಿ ಆಕಳಿಗೆ ಮೂವತ್ತೊಂಬತ್ತು ರೂಪಾಯಿ ಲೀಟ್ರ್ ಸಿಗ್ತೈತೆ. ಸೊ ನಾವು ಇನ್ನೂ ಇದನ್ನು ಹೆಚ್ಚಿಗೆ ಮಾಡ್ಕೋತಾರ, ರೈತರ ಅಟ್ರಾಕ್ಷನ್ ಆಗಿ ಈ ಕಡೆ ಬರ್ತಾರೋ, ಇದು ಒಂದು ಬಿಸ್ನೆಸ್ ರೈತರಿಗೆ ಆಗಲಿ ಅನುಕೂಲ ಆಗಲಿ ಅಂತೇಳಿ ಈ ಉದ್ದೇಶದಿಂದ ಬೆಳಗಾವಿ ಹಾಲು ಒಕ್ಕೂಟ ಹೆಚ್ಚು ಒತ್ತು ಕೊಟ್ಟು ನಡ್ಸಾಕತ್ತು. ಮುಂದಿನ ದಿನಮಾನದಲ್ಲಿ ರೈತರಿಗೆ ಇದು ಒಂದು ಒಳ್ಳೆಯ ಉತ್ಪನ್ನ ಆಗಲಿ, ಇನ್ಕಮ್ ಆಗಲಿ, ಇವನ್ನೆಲ್ಲ ಉದ್ದೇಶ ಇಟ್ಕೊಂಡು ಈ ಡೈರಿ ನಡ್ಸತ್ತೀವಿ. ಲಾಭ ಅಂದ್ರೆ ಆಗಿದ್ದು ಹೈಯೆಸ್ಟ್ ಇದು ರೆಕಾರ್ಡ್ ಬ್ರೇಕು. ಮುಂದಿನ ದಿನಮಾನದಲ್ಲಿ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಮುಂದಿನ ವರ್ಷ ಇನ್ನೂ ಹೆಚ್ಚು ಲಾಭ ಬರಬೇಕಂತ ಇದೆ. ಇದ್ರ ಜೊತೆಗೆ ಎಲ್ಲರೂ ನಾವು ಮೆಗಾ ಡೈರಿ ಮಾಡ್ತೀವಿ ನಮ್ಮ ಪ್ರೆಸ್ ಜೊತೆ ಭಾಳ ಸಲ ಮಾತಾಡ್ಕೊಂಡನಾರ. ಮೆಗಾ ಡೈರಿ ಮಾಡ್ಬೇಕಂದ್ರೆ ನನಗೆ ಕನಿಷ್ಠ ಮೂರಿಂದ ಮೂರುವರೆ ಲಕ್ಷ ಲೀಟ್ರ್ ಹಾಲು ಬೇಕ್ರಿ ಪರ್ ಡೇ. ಈಗೆಲ್ಲ ನಮಗೆ ಬರತೈತಿ ಎರಡು ಲಕ್ಷ ಹತ್ತು ಸಾವಿರ ಲೀಟ್ರ್ ಹಾಲು ಬರ್ತಾಯಿದೆ. ಅದು ಮೂರಿಂದ ಮೂರುವರೆ ಹೊತ್ತದ ಮೆಗಾ ಡೈರಿ ಮಾಡಿದಕ್ಕೆ ವರ್ಕೌಟ್ ಆಗ್ತದೆ. ಅದಕ್ಕೆ ಮೆಗಾ ಡೈರಿ ಇಲ್ಲಿ ಮಾಡೋಕ್ಕಾಗೋಲ್ಲ ಸಿಟಿ ಒಳಗೆ. ಅದಕ್ಕೆ ಬೆಳಗಾವಿದ ಒಂದು ಹದಿನೈದು ಇಪ್ಪತ್ತು ಕಿಲೋಮೀಟ್ರ್ ಮತ್ತೊಂದು ಇದು ಡೈರಿ ಇರ್ತೈತಿ, ಮತ್ತೊಂದು ಜಾಗ ತೊಗೊಂಡು ಅಲ್ಲಿ ಮೆಗಾ ಡೈರಿ ಮಾಡ್ರಿ ಅಂದ್ರೆ ಇನ್ನೂ ಹೆಚ್ಚಿನ ಬೈ ಪ್ರಾಡಕ್ಟ್ ಮಾಡೋಕೆ ಅನುಕೂಲ ಆಗ್ತೈತಿ. ನಾವು ಯಾಕಂದ್ರೆ ಮಹಾರಾಷ್ಟ್ರ ಬಾರ್ಡ್ರ್ ಮ್ಯಾಗ, ಗೋವಾ ಬಾರ್ಡ್ರ್ ಮ್ಯಾಗ ಇರೋದ್ರಿಂದ ಮಾರ್ಕೆಟ್ ಮಾಡೋಕೆ ಭಾಳ ಚಲೋ ಆಗ್ತೈತಿ. ಅದಕ್ಕೆ ಮೆಗಾ ಡೈರಿದು ಪ್ಲ್ಯಾನ್ ಇದೆ. ಮುಂದಿನ ದಿನಮಾನದಲ್ಲಿ ಡೈರಿ ಮುಖಾಂತರ ಈ ಭಾಗದಲ್ಲಿರುವಂಥ ರೈತರು ಇನ್ನೂ ಅದನ್ನು ಹೆಚ್ಚು ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಆಗುವಂಥ ಇಂಥೆಲ್ಲ ಉದ್ದೇಶ ಇಟ್ಕೊಂಡು ಮಾಡಾಕತ್ತೀವಿ. ಸೊ ಮುಂದೆ ತಮ್ಮ ಪ್ರೆಸ್ ನೋಟಿದೆ, ತಾವು ಕೇಳಿದ್ ಹೇಳ್ತೀನಿ.
ಸರ್, ಈಗ ಲಾಭಾಂಶ ವಿಚಾರದಲ್ಲಿ ರಾಜ್ಯದಲ್ಲಿ ಎಷ್ಟನೇ ಸ್ಥಾನ ಇದೆ ನಿಮ್ಮ ಕೆ ಎಂ?
ಅಂದ್ರೆ ನಾವು ಸ ದಕ್ಷಿಣ ಕರ್ನಾಟಕ ಹೋಲ್ಸೋಕ್ಕಾಗೋದಿಲ್ಲ ರೀ. ಈ ಅಂದ್ರೆ ಹಾವೇರಿ, ಬೆಳಗಾವಿ, ಬಿಜಾಪುರ, ಬಳ್ಳಾರಿ, ಗುಲ್ಬರ್ಗ ಒಕ್ಕೂಟದಾಗ ನಾವು ಹಿಡಿದ್ರೆ ರೀ ಹೈಯೆಸ್ಟ್ ನಾವೇ ಇರ್ತೀವಿ ರೀ. ಆ ಕಡೆ ಹೋದ್ರೆ ಏನಾಗ್ತೈತೆ ಅಂದ್ರೆ ಬೆಂಗಳೂರು ಮತ್ತೊಂದು ಅವೆಲ್ಲ ಭಾಳ ಡೈಲಿ ಅವರು ಇಪ್ಪತ್ತು ಲಕ್ಷ ಲೀಟ್ರ್ ಹಾಲು ಮಾರ್ಕೆಟ್ಗೆ ಸೇಲ್ ಮಾಡ್ತಾರೆ. ಅವರೆಲ್ಲ ಭಾಳ ಹೈಯೆಸ್ಟ್ ಲಾಭ. ಆದರೂ ಮೊದಲು ಎಲ್ಲರೂ ಲಾಸ್ ಆಗಿದ್ದಾರೆ. ಏನಾಗ್ತೈತೆ, ರೇಟ್ ಒಂದೊಂದು ಸಲ ಡೌನ್ ಆಗ್ತೈತಿ ಅಥವಾ ಪೌಡ್ರ್ ಕನ್ವರ್ಷನ್ ಆಗಿ ಸ್ಟಾಕ್ ಬಿದ್ದಾಗ ಅವರು ಲಾಸ್ ಆಗ್ತಾರೆ. ಲಾಸ್ ಆದರೂ ಆ ಕಡೆ ಡೈರಿಗಳು ಏನು ಮಾಡಿದಾರೆ ಅಂದ್ರೆ ರೀ, ಅವ್ರು ಸುಮಾರು ಐವತ್ತು ಅರವತ್ತು ಕೋಟಿ ಡಿಪಾಸಿಟ್ ಇಟ್ಟಿದ್ದಾರೆ ಅವರೆಲ್ಲರೂ. ಅಂದ್ರೆ ಡೈರಿಗೆ ಯಾವಾಗಾರ ತೊಂದರೆ ಬಂದರೂ ಯೂಸ್ ಮಾಡ್ಬೇಕಾದ್ರೆ ನಮ್ಮದು ಹೆಚ್ಚು ಕಮ್ಮಿ ಒಂದು ಹತ್ತು ಕೋಟಿ ಹತ್ತು ಕೋಟಿ ನಮ್ಮದು ಡಿಪಾಸಿಟ್ ಇದೆ ರೀ ಇಟ್ಟಿದ್ವಿ. ಅಂದ್ರೆ ಅವಕ್ಕೆ ಕಂಪೇರ್ ಮಾಡಿದಾಗ ನಮ್ದು ಕಡಿಮೆ ಆಗ್ತೈತೆ. ಉತ್ತರ ಕರ್ನಾಟಕದಾಗ ಟಾಪ್ದಾಗ ನಂಬರ್ ಒನ್ ಅದು ನಾವು.
ಈಗ ಬೆಂಬಲ ಮುಂಚೆಯಿಂದ ನಿಮ್ಮ ಹಿಡಿತದಲ್ಲೇ ಇತ್ತು.
ಈಗ ಮಹಾರಾಷ್ಟ್ರ ಮಹಾರಾಷ್ಟ್ರಿಗೆ ದಿನನಿತ್ಯ ಒಂದು ಲಕ್ಷ ಲೀಟರ್ ಮ್ಯಾಗ ಹಾಲು ಹೋಗತೈತಿ. ಅದನ್ನ ತಡೆದ್ರೆ ನಿಮಗೆ ಮೇಘಾ ಡೈರಿಗೆ ಬೇಕಾಗುವಷ್ಟು ಹಾಲು ಇಲ್ಲೇ ಸಿಗ್ತದೆ.
ಎಲ್ಲಿದು ಎಲ್ಲಿದು ಹೊಂಟಿದ್ರಿ ಪರ ಹಾಂ ನೋಡ್ರಿ, ಪ್ರೈವೇಟ್ದವ್ರು ನಮಗೆ ನಿಲ್ಸೋಕ್ಕಲ್ಲ.
ಇಲ್ಲಿ ಇಲ್ಲಿ ಬೆಳಗಾವಿ ಜಿಲ್ಲಾದ ಹಾಲು ಮಹಾರಾಷ್ಟ್ರ ಡೈರಿಗಳಿಗೆ ಹೊಂಟೈತಿ.
ರೈತರ ರೈತರು ನಾವಲ್ಲಿ ಕೊಡ್ತು ಅಂದಾಗ ನಮಗೆ ಏನೂ ಮಾಡೋಕ್ಕಾಗಲ್ಲ. ಅಂದ್ರೆ ಅದಕ್ಕೆ ನಾವೇನು ಮಾಡ್ಬೇಕು ರೀ, ಇನ್ನೂ ರೇಟ್ ಹೆಚ್ಚು ಕೊಟ್ಟರು ಅಟ್ರಾಕ್ಷನ್ ಮಾಡ್ರೆ ಅವ್ರು ಅವ್ರು ಏನಂತಾರೆ ಅವ್ರಿ, ಅವ್ರು ನಮಗೂ ಜಲ್ದಿ ಅಂದ್ರೆ ಬಿಲ್ ಕೊಡ್ತಾರೋ, ಹೆಚ್ಚಿಗೆ ನಿಮ್ಗೆ ಕೊಡ್ತಾರೋ, ನಮಗೆ ಪ್ರೋತ್ಸಾಹಧನ ಎಲ್ಲ ಸೇರಿ ಆರು ತಿಂಗಳಿಗೆ ಬರಾಕ ಅವ್ರು ಒಮ್ಮೆ ಕೊಡ್ತಾರಂತಾರೆ. ಅದಕ್ಕೆ ನಾನು ನಿಮಗೆಲ್ಲ ಹೇಳಿದ ಜನರಲ್ ಬಾಡಿಗೆ ತಾವು ಬಂದಿರಿ. ಮೊದಲು ಮೂವತ್ತು ಇಪ್ಪತ್ತು ದಿವಸ ಹಿಂಗೆಲ್ಲ ರೈತರಿಗೆ ಹಾಲಿನ ಬಿಲ್ ಹೋಗ್ತೈತ್ರಿ. ಈಗ ಅದೆಲ್ಲ ಹತ್ತು ದಿವ್ಸಕ್ಕೆ ಬರತೈತ್ರಿ. ಹತ್ತು ದಿವ್ಸ ಬಂದಾಗ ರೈತರು ಖುಷಿಯಾಗಿದ್ದಾರೆ, ಏಪ್ಪ ಜಲ್ದಿ ಬಿಲ್ ಬರ ನಮ್ಮ ಕಡೆ ಡೈವರ್ಟ್ ಆಗತ್ತಾರ. ಸೊ ನಾವು ಹೇಳ್ದಂಗೆ ಅದನ್ನ ನಿಲ್ಸೋಕ್ಕಿಂತ ನಾವು ಅಟ್ರಾಕ್ಷನ್ ರೇಟ್ ಕೊಟ್ರೆ ತಾನೇ ಬರ್ತಾರೆ ಅವರು.
ಸರ್, ಇಲ್ಲಿಂದ ಹೋಗಿರೋ ಹಾಲು ವಾಪಸ್ ಮಹಾರಾಷ್ಟ್ರದಿಂದ ಬೇರೆ ಬೇರೆ ಬ್ರ್ಯಾಂಡಲ್ಲಿ ಇಲ್ಲಿಗೆ ತಂದು ನಮ್ಮ ನಂದಿನಿ ಹಾಲಿಗಿಂತ ಹೆಚ್ಚಿಗೆ ರೇಟಿಗೆ ಮಾರಾಟ ಮಾಡ್ತಾರೆ.
ಮತ್ತೆ ಇಲ್ಲೇ ಬರ್ತೈತಿ ರಿಟರ್ನ್
ಹ್ಞೂ
ಆಮೇಲೆ ಕೆಲವೊಂದು ಅಂಗಡಿ ಒಳಗಡೆ ಈಗ ನಂದಿನಿ ಹಾಲು ತಗೊಳ್ಳೋದೇ ಇಲ್ಲ ಅವರು.
ಹ್ಞೂ ರೀ.
ಅವರು ನಂದಿನಿ ಹಾಲನ್ನು ಜೊತೆಗೆ ಮಾರ ಹಂಗೆ ನೀವು ಏನು ಅವ್ರನ್ನ ಅಪ್ರೋಚ್ ಮಾಡ್ತಾ ಇದ್ದೀರಾ?
ಇಲ್ಲ, ಈಗ ಮಹಾರಾಷ್ಟ್ರ ನೀವು ಅಂದ್ರೆ ಇಲ್ಲಿದ ಹಾಲು ಹೋಗಿ ಆ ಕಡೆ ಬರ್ತೈತೆ ಅನ್ನೋದು ಎಲ್ಲಾರ ಒಂದು ಎರಡು ಘಟನೆಗಳು ಆಗಿರ್ಬೇಕು ಹಂಗೆ. ಯಾಕಂದ್ರೆ ಅದನ್ನೆಲ್ಲ ವಾಚ್ ಮಾಡ್ತಿರ್ತಾರೆ ಅವರು. ಯಾಕಂದ್ರೆ ಈಗ ನಮ್ಮದು ಬ್ರ್ಯಾಂಡ್ ನಂದಿನಿ ಬ್ರ್ಯಾಂಡ್ ಇದೆ, ಮಹಾರಾಷ್ಟ್ರಾಗೂ ಅವರು ಅದಾರ ರೀ. ಅವ್ರಿಗೆ ಯಾಕಂದ್ರೆ ನಮ್ಕಿಂತ ಅವ್ರಿಗೆ ಮಹಾರಾಷ್ಟ್ರ ರೇಟ್ ಜಾಸ್ತಿ ಸಿಕ್ಕಾಗ ವಾಪಸ್ ನಮ್ಮಲ್ಲಿ ತಂದು ಮಾರ್ತಾರೆ ಅನ್ನೋದು ನನಗಿದಾಗೋದಿಲ್ಲ ರೀ. ನೀವು ಅಂದ್ರಲ್ಲ ಈಗ ಅವ್ರಿಗೆ ನೀವೇನು ಅಟ್ರಾಕ್ಷನ್ ಮಾಡಿದೆ, ಈಗ ಪ್ರೈವೇಟ್ದವರು ಕಮಿಷನ್ ಜಾಸ್ತಿ ಕೊಡ್ತಾರೆ ರೀ ಪ್ರೈವೇಟ್ದವ್ರು. ನಮ್ಮಲ್ಲಿ ಹಂಗೆ ಕಮಿಷನ್, ನಾನು ಕಮಿಷನ್ ಜಾಸ್ತಿ ಮಾಡತ್ತೆ ಸರ್ಕಾರ ಕೆ ಎಮ್. ಈಗ ಅವರೆಲ್ಲ ಎಮ್ ಆರ್ ಪಿ ರೇಟ್ ಮೂ ನಲವತ್ತೈದು ಐವತ್ತು ರೂಪಾಯಿ ಹಾಕ್ತಾರೆ, ಕಮಿಷನ್ ಅವ್ರು ಐದು ರೂಪಾಯಿ ಇಟ್ಕೊಂಡ್ಬಿಡ್ತಾರೆ. ನಮ್ಮದು ಎರಡರಿಂದ ಎರಡೂವರೆ ರೂಪಾಯಿ ಸಿಕ್ಕಾಗ ಸೊ ಇದನ್ನು ಕೆಳಗಿಡ್ತಾರೋ ಅದನ್ನ ಮ್ಯಾಗಿಡ್ತಾರೆ. ಅದಕ್ಕೆ ಏನಾರು ಅಟ್ರಾಕ್ಷನ್ ಮುಂದೆ ಮಾಡ್ತೀವಿ.
ಇಲ್ಲ ಅವ್ರಿಗೆ ಅಡ್ವಾನ್ಸ್ ಕೊಡ್ತಾರೆ.
ಈಗ ಈಗ ನೀವೇ ಕೇಳ್ತೀರಿ, ಈಗ ಉದಯ ಕೇಶವ್ ಹೇಳ್ರಿ, ನೀವು ಕೇಳ್ರಿ.
ಹತ್ತು ಕೋಟಿ ರೂಪಾಯಿ ಡಿಫ್ರೆನ್ಸ್ ಸರ್, ಹನ್ನೊಂದು ಕೋಟಿ ರೂಪಾಯಿ ಡಿಫ್ರೆನ್ಸ್ ಬಂತಲ್ಲ, ಮೊದಲು ಎಲ್ಲಿ ಸೋರಿಕೆ ಆಕಿತ್ತು ಅದು ಆ
ಹಾಂ
ಯಾಕಂದ್ರೆ ಬೆಂಬಲ ಹಿಡಿತ ನಿಮ್ಮ ಹಿಡಿತದಾಗ ಐತಿ ಸರ್, ನಿಮ್ಮ ಕಂಟ್ರೋಲ್ದಾಗ ಐತೆ.
ಹಣ ಟೋಟಲ್ ಆಗಿ?
ಮುಂಚೆ ಒಂದ್ ಎರಡ್ ಮೂರ್ ದಶಕ ಐತಿ, ಈಗ ನೀವ ಅದನ್ನ ಕಂಟ್ರೋಲ್ ಮಾಡ್ತೀರಿ.
ಹಾಂ
ಅವಾಗ ಆಗಲ್ದ ಈಗ ಹೆಂಗ್ ಸಾಧ್ಯ ಆಯ್ತ?
ಅಲ್ಲ, ಈಗ ನೋಡ್ರಿ, ಈಗ ನಮ್ಮ ಕಂಟ್ರೋಲ್ ಇತ್ತು ಅದು ಅದು. ಈಗ ನಾ ಚೇರ್ಮನ್ ಅದ ಅನ್ಕಲೆ ನಾನು ದಿನನಿತ್ಯ ವ್ಯವಹಾರದಾಗ ಎಲ್ಲ ನೋಡ್ತನು ಮಾಡ್ತೇನೆ ರೀ. ಈಗ ನಾ ಚೇರ್ಮನ್ ಇಲ್ಲ ಅಂದಾಗ ಭಾಳ ಅಡ್ವೈಸ್ ಮಾಡ್ಬೋದು ನಾವ್ರೆ, ನೋಡ್ರಪ್ಪ ಸರಿ ಮಾಡತ್ತೆ. ಈಗ ಪ್ರತಿಯೊಂದು ಈಗ ಎಮ್ ಡಿ ಅದಾರು, ನಮ್ಮ ಬೋರ್ಡ್ ಆಫ್ ಡೈರೆಕ್ಟರ್ ಅದಾರು, ಎಲ್ಲರೂ ಯಾರೂ ಒಂದು ಕೆಲಸ ಇಂಟರ್ಫಿಯರ್ ಆಗಂಗಿಲ್ಲ. ಯಾರು ನೌಕರಿ ತಗೋತ ಹೇಳೋದಿಲ್ಲ, ಇಂಥವಂಗ ಇಂಥ ವರ್ಕ್ ಕೊಡತ್ತೆ ಹೇಳೋದಿಲ್ಲ. ಸೊ ನಾವು ಸ್ಟ್ರಿಕ್ಟ್ಲಿ ಹೇಳಿ ಮಾಡಿದಾಗ ದಿನನಿತ್ಯ ನಾವು ನೋಡೋದ್ರಿಂದ ಇದು ಒಂದು ಕಾರಣ ಐತೆ ಲಾಭ ಆಗಕ್ಕೆ. ಖರ್ಚುಗಳು ಕಡಿಮೆ ಮಾಡಿದ್ದು ಲಾಭ ಐತ್ರಿ, ಮತ್ತು ಅಲ್ಲಿ ಏನೂ ಸೋರಿಕೆ ಆಗೋದನ್ನು ತಡೆದನ್ನು ಲಾಭ. ಇವ್ರು ಮೂರು ಕೂಡಿದಾಗ ಇಷ್ಟು ಲಾಭ ಆಗೈತ್ರಿ.
ಈಗ
ಸರ್ ಏನೇ ಸರ್ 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 ಒಂದ್ ನಿಮಿಷ. ಸರ್ಕಾರ ಹಾಲಿನ ದರ ಹೆಚ್ಚಳ ಮಾಡಿದೆ, ಹೆಚ್ಚುವರಿ ಹಣ ನಿಮಗೆ ಬಂದು ಜಮಾ ಆಗಿದೆ ಅಥವಾ ಇಲ್ಲ?
ಸರ್ಕಾರ ಹಂಗೆ ಮಾಡಿಲ್ಲ ಅಂದ್ರೆ ನಿಮ್ಗೆ ಕ್ಲಿಯರ್ ಹೇಳ್ಬಿಡ್ತೇನೆ ರೀ.
ಹಾ
ರೈ ಅವ್ರು ಏನು ಹೇರು ಸಿ ಎಮ್ ಮೀಟಿಂಗ್ ಕರೆದ್ರಿ, ನಾವು ನಾಲ್ಕು ರೂಪಾಯಿ ರೈತ ಹಾಲಿನ ರೇಟ್ ಜಾಸ್ತಿ ಮಾಡ್ತೇವೆ, ನೀವು ಸೀದಾ ನಾಲ್ಕು ರೂಪಾಯಿ ರೈತರು ಕೊಡ್ಬೇಕು, ನೀವು ಒಂದು ರೂಪಾಯಿ. ಈಗ ಅವ್ರು ಏನು ಹೇಳಿ ಆ ಪ್ರಕಾರ ಏನು ನಾವು ರೇಟ್ ಜಾಸ್ತಿ ನಾ ಏನಲ್ಲ ಮೂವತ್ತು ರೂಪಾಯಿ ಐತೆ ನಮ್ಮದ್ರೆ, ಈಗ ಮೂವತ್ತ್ನಾಲ್ಕು ರೂಪಾಯಿ ಮಾಡಿದ್ವು ಅಂದ್ರೆ ನಾಲ್ಕು ರೂಪಾಯಿ ಜಾಸ್ತಿ ಮಾಡಿ ರೈತರಿಗೆ ಕೊಡತ್ತಾರೆ. ಅಥವಾ ನಮಗೇನು ಉಳಿದಿಲ್ಲ. ಮೊದಲು ನಾವು ಕೇಳಿದ್ವು ಗೌರ್ಮೆಂಟ್ಗೆ ಒಂದು ರೂಪಾಯಿ ನಾವು ಇಟ್ಕೋತಂದ್ರೆ ಇಟ್ಕೊಳಂಗಿಲ್ಲ, ನೀವು ನೇರವಾಗಿ ಎಲ್ಲ ರೈತ ಕೊಡ್ಬೇಕಂದಾಗ. ಸೊ ಎಮ್ಮಿಗೇನು ಆ ಥರ ನಾಲ್ಕು ರೂಪಾಯಿ ಜಾಸ್ತಿ ಮಾಡಿದ್ರಿ ಅಂದ್ರೆ ಎಮ್ಮಿಗೆ ಹಂಗೆ ನೋಡ್ರಿ ನಾವು ಇನ್ನೂ ಒಂದು ರೂಪಾಯಿ ಜಾಸ್ತಿನೇ ಮಾಡಿದ್ರಿ ಅಂದ್ರೆ ಬಂದಿದ್ದೆಲ್ಲ ಅವ್ರಿಗೆ ಕೊಡತ್ತೀರಿ, ನಮಗೇನು ಉಳಿದಿಲ್ಲ. ಆದ್ರೆ ಈಗ ಮೊನ್ನೆ ಅವ್ರು ಮೊನ್ನೆ ಏಪ್ರಿಲ್ ಒಂದರಿಂದ ಶುರು, ಏಪ್ರಿಲ್ ಒಂದರಿಂದ ರೇಟ್ ಜಾಸ್ತಿ ಆಗೈತೆ ರೀ.
ಯಾವಾಗಿಂದ ಕೊಡತ್ತೀರಿ ಸರ್ ನಾಲ್ಕು ರೂಪಾಯಿ? ಏಪ್ರಿಲ್ ಒಂದು.
ಸರ್, ಈಗ ಸೋರಿಕೆ ಎಲ್ಲೆಲ್ಲಿ ಇತ್ತು? ಈಗ ಯಾಕಂದ್ರೆ ಒಂದು ಸಡನ್ಲಿ ಈ ಪರೇ ಪ್ರಾಫಿಟ್ ಟರ್ನ್ ಆಗೋದು ಇದು ಡೈಜೆಸ್ಟ್ ಆಗ್ತಾ ಇಲ್ಲ. ಸೊ ಸೋರಿಕೆ ಎಲ್ಲೇ ಇತ್ತು?
ಅದಕ್ಕೆ ನೀವೆಲ್ಲ ಮಂದಿಗೆ ತಿಳಿಸಿ ಹೇಳ್ರಿ, ಒಟ್ಟ ಹಿಂಗೆ ಆಗಿದೆ ಮಾಡ್ಕೊಂತಾರೆ.
ಅದ ಅಲ್ಲ, ಹಾನಿ ಹಾನಿ ಆಗೋದನ್ನ ತಡೆದ್ರು ಅನ್ನೋ,
ಸೋರಿಕೆ ಎಲ್ಲಿ ಇತ್ತು ಅಂತ, ಸೋರಿಕೆ ಎಲ್ಲಿ ಇತ್ತು, ಲಾಸ್ ಎಲ್ಲಿ ಇದ್ದು ಅಂತ,
ಈಗ
ಲಾಸ್ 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 ಆಗೋದನ್ನ ಕಡಿಮೆ ಮಾಡಿದ್ರು, ಲಾಭ
ಎಲ್ಲಿ ಇತ್ತು ಅಂತ
ಸರ್ ಈಗ
ಹೆಚ್ಚು ಮಾಡಿದ್ರು.
ಸರ್, ಪ್ರೊಕ್ಯೂರ್ಮೆಂಟ್ ಅಲ್ಲಿ ಲಾಸ್ ಇತ್ತಾ, ಪರ್ಚೇಸಿಂಗ್ ಅಲ್ಲಿ ಲಾಸ್ ಇತ್ತು,
ಅಧಿಕಾರಿಗಳ ಜೇಬಿಗೆ ಹೋಗಿತ್ತು ಅಥವಾ ಮೊದಲಿನ ಅಧ್ಯಕ್ಷರ ಜೇಬಿಗೆ ಹೋಗಿತ್ತು ಅಂತ ಹೇಳಿ
ಲಾಸ್
ಏನಿತ್ತು, ಮಾರ್ಕೆಟ್ ಲಾಸ್
ಸರ್
ಎಲ್ಲಿ ಇತ್ತು ಅಂತ,
ಇತ್ತು, ಏನಿತ್ತು?
ಸರ್?
ಸರ್ ಈಗ
ಎಲ್ಲಿ ಲಾಸ್ ಆಗ್ತಾ ಇತ್ತು?
ಅಲ್ಲ, ಅದು ಏನು ಡಿಫ್ರೆನ್ಸಿಯೇಷನ್ ಇದೆ ಅಲ್ಲ ಸರ್?
ಖರ್ಚು ವೆಚ್ಚ ವಿಚಾರ ಹೇಳಿದ್ರಿ ಸರ್, ಖರ್ಚು ವೆಚ್ಚದ ವಿಚಾರ ಹೇಳಿದ್ರಿ.
ಹ್ಞೂ
ಖರ್ಚು ವೆಚ್ಚ ವಿಚಾರದಲ್ಲಿ ತಾವು ನಾವು ಬಹಳ ಕಟ್ಟುನಿಟ್ಟಾಗಿ ಮಾಡ್ತೀವಿ.
ಹ್ಞೂ
ತಾವು ಇದುವರೆಗೆ ಒಂದು ವರ್ಷದಿಂದ ನಿಮ್ಮ ನಿರ್ದೇಶಕರು ಮತ್ತು ಅಧ್ಯಕ್ಷರು ಒಂದೇ ಒಂದು ವೇತನ ತೆಗೆದುಕೊಂಡಿಲ್ಲ, ಒಂದು ಭತ್ಯೆ ತೆಗೆದುಕೊಂಡಿಲ್ಲ, ಒಂದು ಖರ್ಚು ಮಾಡಿಲ್ಲ, ಯಾವುದೇ ಕಾರ್ಯಕ್ರಮಕ್ಕೂ ಒಂದು ನಯಾ ಪೈಸೆ ಖರ್ಚು ಮಾಡಿಲ್ಲ.
ಹ್ಞೂ
ನಿಮ್ಮ ಜೇಬಿನಿಂದ ಹಾಕಿದಿರಿ ಅನ್ನೋ ಮಾತಿದೆ, ಅದು ನಿಜನಾ?
ಇಲ್ರಿ, ಈಗ ತಾವು ಹೇಳ ಅಲ್ಲ ಒಂದು ನಿಮಿಷ ರೀ, ನೀವು ನೀವು ಕೇರೀಗ ನೀವು ಅದ ಹಿಂಗೆ ಹೆಂಗೆ ಆಯ್ತತ ಒಂದ ಉದಾಹರಣೆ ಹೇಳ್ಬಿಡ್ತಾನೆ, ನಂಗೆ ಎಲ್ಲ ಡೀಟೇಲ್ ಹೇಳೋಕ್ಕಾಗೋದಿಲ್ಲ ರೀ. ಪ್ರತಿ ಸಲ ಜನರಲ್ ಬಾಡಿ ಆಗ್ತೈತ್ರಿ, ಸೆಪ್ಟೆಂಬರ್ ಎಂಡ್ ಒಳಗೆ ಜನರಲ್ ಬಾಡಿ ಆಗ್ಬೇಕಂತ ಇರ್ತೈತ್ರಿ. ಆ ಜನರಲ್ ಬಾಡಿಗೆ ನಲ್ವತ್ತು ಲಕ್ಷ ರೂಪಾಯಿ ಖರ್ಚಾಗ್ತೈತ್ರಿ ಜನರಲ್ ಬಾಡಿಗೆ. ಮೊನ್ನೆ ಜನರಲ್ ಬಾಡಿಗೆ ಒಂದು ರೂಪಾಯಿ ಖರ್ಚಾಗಿಲ್ಲ ರೀ, ಮುಗೀತಂದ್ರೆ ನಾ ಇದು ಒಂದೇ ಹೇಳುವ ಅಂದ್ರೆ ಹಿಂಗೆ ಖರ್ಚು ಕಡಿಮೆ ಮಾಡತ್ತವ್ರು, ಖರ್ಚು ಕಡಿಮೆ ಅಂದ್ರೆ ನಲ್ವತ್ತು ಲಕ್ಷ ರೂಪಾಯಿ ಖರ್ಚು ನಾವು ಜೀರೋದಾಗ ಮಾಡಿ ಜನರಲ್ ಬಾಡಿನೂ ಮಾಡಿದ್ರೆ, ರೈತರಿಗೂ ದುಡ್ಡು ಕೊಟ್ಟವ್ರು ಏನು ಕೊಡೋದು ಎಲ್ಲ ಕೊಟ್ಟವ್ರೆ. ಆ ನಲ್ವತ್ತು ಲಕ್ಷ ರೂಪಾಯಿ ಒಂದು ರೂಪಾಯಿ ಡೈರಿ ಖರ್ಚು ಹಾಕಿದಂಗೆ ನಾವು ಮಾಡಿದ ಹಂಗೆ ಇಂಥ ಉಳಿತಾಯ ಮಾಡಿದಾಗ ಇದು ಇವೆಲ್ಲ ಭಾಳ ಇಂಥ ಉಳಿತಾಯ ಮಾಡಿದಾಗ ಲಾಭ. ಅಂದ್ರೆ ಮೊದಲು ಯಾರು ಆ ಥರ ಅದನ್ನು ದುಡ್ಡು ತಿಂತಾರಂತ ಹೇಳ್ತಾರಕಿಲ್ಲ ನಿಮ್ಗೆ, ಇವ್ರು ನಾವು ಇಲ್ಲಿ ಖರ್ಚು ಮಾಡೋದು ಬೇಡಪ್ಪ, ಯಾಕೆ ಡೈರಿಗೆ ಹಾಕೋದು, ಇದನ್ನು ಬೇರೆ ಈ ಥರ ಮಾಡಿ ಏನೋ ಮಾಡಿ ನಾವು ಜೀರೋ ಈ ಥರ ಮಾಡೋ ಅಂದಾಗ ಇಂಥವೆಲ್ಲ ಭಾಳ ಮಾಡಿದಾಗ ಸಡನ್ನಾಗಿ ಹದಿಮೂರು ಕೋಟಿ ನೀವು ಹೇಳ್ದಂಗೆ ರೀ, ಭಾಳ ಜನ ನಮ್ಗೆ ಔಟ್ಸೈಡ್ದವರು ಭಾಳ ಕೇಳಿದ್ರಿ ಹದಿಮೂರು ಕೋಟಿ ನೀವು ಸುಳ್ಳು ಹೇಳತ್ತೀರಿ. ಸುಳ್ಳು ಏನಿಲ್ಲಪ್ಪ, ಬ್ಯಾಲೆನ್ಸ್ ಶೀಟ್ ಐತೆ, ನೀವು ಬೇರೆ ಪ್ರತಿಯೊಂದು ಚೆಕ್ ಮಾಡ್ರಿ. ಯಾಕಂದ್ರೆ ಇದು ಆಡಿಟ್ ಆಗ್ತೈತೆ, ಎಲ್ಲರೂ ಜಿಲ್ಲಾದಾಗ ಜನರಲ್ ಬಾಡಿ ಇರ್ತೈತೆ, ಸೆಕ್ರೆಟ್ರಿಗಳು ನಮ್ಗೆ ಭಾಳ ಹುಷಾರ್ತಾರೆ, ಅವರೆಲ್ಲ ನೋಡ್ತಾರೆ. ಅದಕ್ಕೆ ನನಗೆ ನಿಮಗೆ ಒಂದು ಉದಾಹರಣೆ ಹೇಳ್ತೇನೆ ರೀ, ಈ ಹಿಂಗೆಲ್ಲ ಖರ್ಚು ಕಡಿಮೆ ಮಾಡಿ ಲಾಭ ಆತ್ರಿ. ಒಂದೇ ಉದಾಹರಣೆ ಹೇಳ್ತೇನೆ, ಬೆಲ್ಲದ ಬಾಗೆ ಒಳಗೆ ಒಂದು ಸಂಘ ಐತ್ರಿ. ಆ ಸೆಕ್ರೆಟ್ರಿ ಅವರು ನನಗೆ ಮೊನ್ನೆ ಭೇಟಿ ಆದ್ರು, ಅವ್ರು ಅವರು ನನಗೆ ಧನ್ಯವಾದ ಹೇರಿ. ಯಾಕನ್ನೆ ಪ್ರತಿ ಸಲ ನಾವು ನಿಮ್ಮ ಡೈರಿಗಿಂತ ಲಾಭದಾಗಿರ್ತಿತ್ತು ಜಾಸ್ತಿ ಅಂದ್ರೆ ಅವ್ರು ಮೂವತ್ತೆಂಟು ಲಕ್ಷ ನಮ್ದು ಲಾಭ ಇರ್ತಿತ್ತು, ನಿಮ್ಮ ಡೈರಿ ಅಷ್ಟು ಇರ್ತಿರಕ್ಕಿಲ್ಲ, ಈಗ ನಮ್ಮ ರೆಕಾರ್ಡ್ ಮುರಿದ್ರಿ ಅಂದ್ರೆ ಅವ್ರು. ಅಂದ್ರೆ ಸೊ ಒಂದೊಂದು ಸೊಸೈಟಿ ರೀ ಡೈರಿಗಿಂತ ಲಾಭದಾಗ ಇರ್ತಿದ್ದು ರೀ. ಸೊ ಅಷ್ಟು ಚಲೋ ಸೊಸೈಟಿನೂ ಅದಾವ, ಅದಕ್ಕೆ ಎಲ್ಲ ಖರ್ಚು ಕಡಿಮೆ. ಈಗ ಉದಾಹರಣೆ ರೀ, ಈಗ ಅವರ ನಮ್ಮ ಶ್ರೀಕಾಂತ್ ಕೇಳಿದ್ರೆ ಈಗ ಟಿ ಎ ಡಿ ಎ ತೊಗೋತಿದ್ದು ರೀ, ಟಿ ಎ ಡಿ ಎ ನಾವು ಏನು ಮಾಡಿದ್ವಿ ರೀ, ಒಟ್ಟೆ ಯಾರು ತೊಗೊಳಕ್ ರೈತ ಕಲ್ಯಾಣ ನಿಧಿಗೆ ಜಮಾ ಮಾಡ್ತಾಯಿದ್ರು ಅದನ್ನು ಅಲ್ಲೇ. ಅಂದ್ರೆ ವರ್ಷಕ್ಕೆ ಒಂದು ಹತ್ತು ಲಕ್ಷ ಆಗ್ತದೆ ಅಲ್ಲೇ. ನಾವು ಡೈರಿ ಒಳಗೆ ಚಹಾ ಅಷ್ಟೇ ಕುಡಿತೀವಿ, ಊಟ ಬಂದು ಸಂಕಮದಾಗ ಮಾಡ್ತೀವಿ. ಅಂದ್ರೆ ಹಿಂಗೆಲ್ಲ ಖರ್ಚು ಕಡಿಮೆ ಮಾಡಿ ಮಾಡಿ ಒಟ್ಟು ಉಳಿತಾಯ ಮಾಡತ್ತಾರೆ.
ಟೋಟಲ್
ಜನರಲ್ ಬಾಡಿ ಡೀಟೇಲ್ ನಮ್ಗೆ ಹೇಳಿದ್ರೆ ಪತ್ರಕರ್ತರ ಸಂಘದಲ್ಲೂ ಮಾಡ್ತೇವೆ ನಾವು.
ಹ್ಞೂ ರೀ,
ಜೀರೋದಾಗ ಹೆಂಗ್ ಮಾಡಿದ್ರಿ?
ಆಮ್ಯಾಗ ಹೇಳ್ತೇನಲ್ಲ ರೀ, ಈಗ ಬರ್ರಿ.
ಸರ್,
ಅದನ್ನ ಕಡಿಮೆ ಮಾಡ್ರಿ ಸರ್.
ಅಲ್ಲ ಸರ್, ಸರ್ ಆ ಜಿಡಿದಲ್ಲಿ ಊಟ ನಾವು ಮಾಡಿದ್ವಿ,
ಅಲ್ಲ
ಏ- ಏನ್ ಹೇಳಿರಿ, ಹೆಂಗ್ ಮಾಡಿದ್ರಿ ಅದು?
ಸೊ ಅಲ್ಲೇ ಊಟದ ಕಾಸ್ಟ್ ಅಂತೂ ಬಂದಿರ್ಬೇಕು.
ಎಲ್ಲಿ ರೀ?
ಅದಕ್ಕೆ ಜೀರೋ ಜನರಲ್ ಬಾಡಿ
ಅಲ್ಲ, ಜನರಲ್ ಬಾಡಿ ಮೀಟಿಂಗ್ ನಾವು
ಹಾಂ,
ಆದಾಗ ನಾವೇ ಬಂದಿದ್ವಿ,
ಊಟ ಮಾಡಿದ್ವಿ
ಇಲ್ಲ ಬಾ, ಅದಕ್ಕೆ ಏನಲ್ಲ ರೀ, ಅದನ್ನ ಡೈರಿಯಿಂದ
ಆ ಕಾಸ್ಟ್ ಬೇರೆದವ್ರು ಬೇರೆ ಮಾಡ್ಯಾರ.
ಅಲ್ಲ ಸರ್, ನಿಮ್ಮಲ್ಲಿ ಇಪ್ಪತ್ತೈದು ರೂಪಾಯಿ ಊಟ ಕೊಡ್ತಾರೆ ನಿಮ್ ಡೈರಿ.
ಇಲ್ಲ ಇಲ್ಲ ಡೈರಿಯಿಂದ ಹ್ಞೂ ಡೈರಿ ಒಳಗೆ ಒಟ್ಟು ಅದನ್ನ ಖರ್ಚು ಜೀರೋ ಮಾಡಿ ಮಾಡಿದ್ವು ನಾವ್ರಿ.
ಡೈರಿನೇ
ಗ ಡೈರಿ ಖರ್ಚು ತೋರಿಸಿಲ್ಲ ನಾವ್ರಿ.
ಏನಾದ್ರೂ ಕಾಣಿಕೆ ಕೊಡುತ್ತಾ?
ಯಾವುದು ಯಾರು ಕೊಡ್ತಾರೆ ಕಾಣಿಕೆ ರೀ, ಯಾರು ಕೊಡ್ತಾರೆ ಈಗಿನ ಕಾಲದಾಗ ಕಾಣಿಕೆ?
ಆಮೇಲೆ
ಈಗ ಹದಿಮೂರು ಕೋಟಿ.
ಈ ಅಮೂಲ್ ಮತ್ತು ನಂದಿನಿ
ಈಗ ಒಂದೇ ಒಂದೇ ನಿಮಿಷ ಹಾಸ್ಟೆಲ್ದಾಗ ಹೇಳ್ಬಿಡ್ತೇನೆ ರೀ. ತಾವು ಹಾಸ್ಟೆಲ್ ವಿಚಾರ ಐತ್ರಿ. ಈಗ ಸುಮಾರು ಬೆಳಗಾವಿ ಹಾಲು ಒಕ್ಕೂಟ ಕೆ ಎಮ್ ಎಫ್ ಕೂಡಿ ಐದು ಕೋಟಿ ಖರ್ಚಲ್ಲಿ ಒಂದು ನೂರು ಮಕ್ಕಳಿಗೆ ಇರುವಂಗೆ ಹಾಸ್ಟೆಲ್ ಮಾಡಿದ್ವಿ ರೀ. ಸೊ ನಾವೊಂದು ಅಪ್ಲಿಕೇಶನ್ ಕಾಲ್ ಮಾಡಿದ್ವಿ ರೀ, ಯಾರು ರೈತರ ಮಕ್ಕಳು ಹಾಲು ಹಾಕೋರು ಅದಿರಿ, ಅವ್ರು ಬೆಳಗಾವಿಗೆ ಯಾರು ಎಜುಕೇಷನ್ ಬರ್ರಿ, ಎಲ್ಲ ಅಪ್ಲಿಕೇಶನ್ ಹಾಕ. ಇಡೀ ನೂರಕ್ಕೆ ಮೂರು ಅಪ್ಲಿಕೇಶನ್ ಬಂದವು ರೀ, ನೂರ ಬ ಮೂರ ಬಂದವು. ಎಷ್ಟು ಕಾಲ್ ಮಾಡ್ರಿ ಯಾರೂ ಬರ್ದಿಲ್ಲ. ಅದಕ್ಕೆ ಅದನ್ನು ಸಮಾಜ ಕಲ್ಯಾಣ ಇಲಾಖೆ ಜೊತೆ ಮಾತಾಡಿ ಅವ್ರಿಗೆ ಮೂರು ಲಕ್ಷ ರೂಪಾಯಿ ಕೊಟ್ಟು ನೀವು ಬಾಡಿಗೆ ಕೊಟ್ಟು ಅವ್ರಿಗೆ ನಡ್ಸಕ್ಕೆ ಹಚ್ಚಿದ್ದೇನೆ ಈಗ. ಅಂದ್ರೆ ದುಡ್ಡು ಬರತೈತೆ ಹೆಂಗಾರ ಮತ್ತು ನಡ್ದೈತಿ, ಸಮಾಜ ಕಲ್ಯಾಣ ಕೊಟ್ಟು ರೈತರೇ ನಾವು ಹೇ ಎಷ್ಟು ರಿಕ್ವೆಸ್ಟ್ ಮಾಡಿ ಬರ್ದಿಲ್ಲ ರೀ.
ಸರ್ ಈಗ
ಅದಕ್ಕೆ ಮತ್ತೆ ಇನ್ನು ಬಿಟ್ಟರೆ ಹಾಳಾಗಿ ಹೋಗ್ತೈತೆ ರೀ. ಅದಕ್ಕೆ ಸಮಾಜ ಕಲ್ಯಾಣದವ್ರು ತಗೋರಿ, ನಾವು ಯಾವಾಗ ಬ್ಯಾಡ ಅಂತ ಬಿಡಕ್ರಿ ಅಂತೇಳಿ. ಮತ್ತು ಈಗ ತಿಂಗಳ ಮೂರು ಲಕ್ಷ ಬಂದು ನನಗೇನು ಲಾಸ್ ಐತೆ ಅದಕ್ಕೆ ಮಾಡತ್ತೇನೆ ರೀ.
ಸರ್, ಈ ಅಮೂಲ್ ಮತ್ತು ನಂದಿನಿ ನಡಕ್ಕೆ ಪೈಪೋಟಿ ಇತ್ತು. ಆ ನಿಟ್ಟಿನಲ್ಲಿ ಆ ಪ್ರಾಡಕ್ಟ್ ಅಮೂಲ್ದಲ್ಲಿ ಬೇರೆ ಬೇರೆ ಪ್ರಾಡಕ್ಟ್ ಇರ್ತಾವ, ಆ ತರ ನಂದಿನಿ ಪ್ರಾಡಕ್ಟ್ಗಳು ಯಾವಾಗ ಜಾಸ್ತಿ ಬರ್ತಾವ ಅಂತ ಹೇಳಿ.
ಸರ್ ಸರ್ ಈಗ ಈಗ ನೀವು ನೀವು ನೀವು
ಹ್ಞೂ
ಅಲ್ಲ ಅಲ್ಲ ಒಂದು ಒಂದು ಆನ್ಸರ್ ಬರ್ಲಿಲ್ಲ.
ಚೇರ್ಮನ್ ಆದ್ಮೇಲೆ you have introduce many milk based products.
K ಒಂದೇ ನಿಮಿಷ ಹ್ಞೂ ಹೇಳ್ರಿ.
ನೀವು ಚೇರ್ಮನ್ ಆದ್ಮೇಲೆ ಸಾಕಷ್ಟು ಮಿಲ್ಕ್ ಬೇಸ್ಡ್ ಪ್ರಾಡಕ್ಟ್ಸ್ ಇಂಟ್ರೊಡ್ಯೂಸ್ ಮಾಡಿ, ಅದ್ರ ರೆಸ್ಪಾನ್ಸ್ ಹೆಂಗಿದೆ ಅಂತ?
ಈಗ ನೋಡ್ರಿ, ನಾವು ತಾವೆಲ್ಲ ಕೆ ನಂದಿನಿ ಪ್ರಾಡಕ್ಟ್ ಅನ್ನೋದ್ರಿ ನೂರು ಮ್ಯಾಗ ಅದಾವ್ರಿ. ಆದ್ರೆ ಜಾಸ್ತಿ ಸಿಗೋ ಬೆಂಗ್ಳೂರು ಕಣರೆ. ಈಗ ನಮ್ಮಲ್ಲಿ ಫೇಮಸ್ ಕುಂದಾರಿ ಬೆಳಗಾವಿಗೆ ಮಾಡ್ತಾರೆ, ಪೇಡ ಇಲ್ಲಿ ಮಾಡ್ತಾರೆ, ಪನ್ನೀರ್ ಮಾಡ್ತಾರೆ. ಸೊ ಇಂಥ ಒಂದು ಹತ್ತು ಐಟಮು ಇಲ್ಲಿ ಆಗ್ತಾವ್ರೆ. ಮೇಜರ್ ಆಗೋದು ನಂದಿನಿ ಅಂದ್ರೆ ಬೆಂಗ್ಳೂರಾಗ ಆಗ್ತೈತೆ, ಜಾಸ್ತಿ ಸೇಲ್ ಅಲ್ಲೇ ಆಗ್ತಾವೆ. ಅದಕ್ಕೆ ನಾವು ನೀವು ಹೇಳ್ದಂಗೆ ನಮ್ದು ಎಲ್ಲ ಆಗ್ಬೇಕಂದ್ರೆ ನಾವು ಮೆಗಾ ಡೈರಿಗೆ ಹೋಗ್ಬೇಕ್ರೆ. ಅವಾಗ ನಂದೇ ಪ್ಲ್ಯಾಂಟ್ ಹಾಕೊಂಡ್ಬಿಟ್ಟು ಈಗೂ ಮಾಡ್ತಾರೆ. ಇನ್ನೂ ಬೆಸ್ಟ್ ಪ್ರಾಡಕ್ಟ್ನ ಮಾಡ್ದೆ ಅಂದ್ರೆ ಒಂದು ಇಪ್ಪತ್ತು ಮೂವತ್ತು ಬೈ ಪ್ರಾಡಕ್ಟ್ನ ಮಾಡಿದೆ ಅಂದ್ರೆ ನನಗೆ ಇನ್ನೂ ಹೆಚ್ಚು ಲಾಭ, ನನಗೆ ಹಾಲು ಮಾರಿ ಕಿಂತ ಲಾಭ ಬೈ ಪ್ರಾಡಕ್ಟ್ದಾಗ ಜಾಸ್ತಿ ಬರ್ತೈತೆ. ಆದ್ರೆ ಮುಂದಿನ ದಿನ ಮಾಡ್ತೀವ್ರಿ. ಸೊ ನೀವು ನಂದಿನಿ
ಅಲ್ಲ, ಅಮೂಲ್ ಮತ್ತು ನಂದಿನಿ ನಡಕ್ಕೆ ಭಾಳ ಪೈಪೋಟಿ ನಡೀತಿದೆ. ಆ ನಿಟ್ಟಿನಲ್ಲಿ ನಿಮ್ಮ ಪ್ರಾಡಕ್ಟ್ ಕಡಿಮೆ ಇದಾವ, ಅವ್ರ ಪ್ರಾಡಕ್ಟ್ ಜಾಸ್ತಿ ಇದಾವ. ಅದನ್ನ ಅದನ್ನ ಅಲ್ಲ ಸರ್, ನಾವು ನಿಮ್ಮ ಪರವಾಗಿ ಕೇಳ್ತಾ ಇದೀವಿ.
ಈಗ ಅಮೂಲ್ ಭಾಳ ಸ್ಟ್ರಾಂಗ್ ಐತೆ ಆ ಥರ ಹಿಂದು ಏನ್ರಿ. ಹ್ಞೂ
ಅದನ್ನ ಜಾಸ್ತಿ ಮಾಡಿದ್ರೆ ರೈತರಿಗೂ ಅನುಕೂಲ ಆಗತ್ತ ಮತ್ತು ನಿಮ್ಮ ಸಂಸ್ಥೆಗೂ ಅನುಕೂಲ ಆಗತ್ತಲ್ಲ, ಆ ನಿಟ್ಟಿನಲ್ಲಿ ಯಾವಾಗ ಪ್ರಯತ್ನ ಮಾಡ್ತೀರಿ ಅಂತ ಕೇಳ್ತಾ ಇರೋದು.
ನಂದಿ ಅಮು ಅಮೂಲ್ ಹಿಂದೂ ನರೇಂದ್ರ ಮೋದಿ ಅಮಿತ್ ಶಾ ಅದಾರ. ಇಲ್ಲಿ ನಮ್ಮ ಹಿಂದೆ ಯಾರು ಅದಾರ ರೀ?
ಅಲ್ಲ, ಭಾರತ ಸರ್ಕಾರ.
ಅಲ್ಲ ರೀ, ಇಲ್ಲ ಅಲ್ಲ.
ಸರ್, ಈಗ ನಾಲ್ಕುನೂರು ಕೋಟಿ
ಹ್ಞೂ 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 ಅವರೆಲ್ಲ ನಿಂತು ಮಾಡ್ತಾರೆ.
ರೂಪಾಯಿ ಸರ್,
ಇಲ್ಲಿ ನಮ್ಮಲ್ಲೆಲ್ಲ ಎಷ್ಟು ಪೊಲಿಟಿಕಲ್ ಎಲ್ಲ ಮಾಡ್ತಾರೆ ನಿಮ್ಗೆ ಗೊತ್ತೈತೆ.
ನಾಲ್ಕುನೂರು ಕೋಟಿ ರೂಪಾಯಿ ನೀವು ಟರ್ನ್ ಓವರ್ ಜಾಸ್ತಿ ಮಾಡ್ಕೊಂಡ್ರಿ ಅಂತ ಹೇಳಿ ಯಾವ ತರ ಪ್ಲಾನ್?
ನಾಲ್ಕುನೂರಲ್ರಿ ಎಂಬತ್ತು ಕೋಟಿ ರೀ, ಮುನ್ನೂರ ಇಪ್ಪತ್ತು ಹತ್ತು ಇದ್ದದ ಟೋಟಲ್ ನಾಲ್ಕುನೂರಕ್ಕೆ ಬಂತ್ರಿ. ಅಂದ್ರೆ ಒಂದು ತೊಂಬತ್ತು ಕೋಟಿ ಟರ್ನೋವರ್ ಹೋದ ವರ್ಷಕ್ಕಿಂತ ಜಾಸ್ತಿ ಆತರ.
ಮತ್ತೆ ನೀವು ಅದನ್ನೇ ಸ್ಟೋರ್ ಮಾಡಿದ್ರಿ, ಎಲ್ಲೆಲ್ಲೋ ಹೋಗಿ ಬೇರೆ ಬೇರೆ ಕಡೆ ಹೋಗಿ ಎಲ್ಲ ನೋಡ್ಕೊಂಡ್ ಬಂದಿದ್ರಿ ಈ ವಿಚಾರದಲ್ಲಿ.
ನೋಡ್ಕೊಂಡಿಲ್ಲ, ಆಲ್ಮೋಸ್ಟ್ ಅಲ್ಲಿ ಎಲ್ಲ ನಮ್ಮ ಡೈರೆಕ್ಟ್ಗಳು ಭಾಳ ಏನು ಅನುಭವ ಇರ್ತೈತ್ರಿ. ಇಲ್ಲಿ ಕುಂತ ನೋಡ್ಬೋದು ನಾವು ಈಗೆಲ್ಲ ರೀ. ಎಲ್ಲಿ ಹೋಗ್ಬೇಕಂದ್ರೆ ನೀವು ಗೂಗಲ್ ಯೂಟ್ಯೂಬ್ ಹೊಡೆದ್ರೆ ನಿಮ್ಗೆ ಇನ್ಫಾರ್ಮೇಷನ್ ಐದು ನಿಮಿಷ ಬರ್ತೈತ್ರಿ. ಅಂದ್ರೆ ಎಲ್ಲರಿಗೂ ಐಡಿಯಾ ಇರ್ತೈತಿ ಏನು ಮಾಡ್ಬೇಕಂತೇಳಿ. ಅದಕ್ಕೆ ಅದನ್ನೆಲ್ಲ ನೋಡ್ಕೊಂಡನ ಮಾಡಾಕತ್ತವ್ರಿ. ಈಗ ತಾವಟ್ ಕೇಳ್ಬಿಡ್ರಲ್ಲ ರೀ.
ಮಾರ್ಕೆಟ್ ಕವರೇಜ್ ಎಷ್ಟು ಸರ್? ಟೋಟಲ್ ಮಾರ್ಕೆಟ್ ಕ್ಯಾಪ್ಚರ್
ಮಾರ್ಕೆಟ್ ರೀ ಒಂದು ಬೆಳಗಾವಿ ಡಿಸ್ಟಿಕ್ ಐತ್ರಿ ಫುಲ್ ರೀ. ಆಮೇಲೆ ಗೋವಾ ನಮಗೆ ಕೊಟ್ಟಾರೆ, ಗೋವಾ ಸ್ಟೇಟ್ ರೀ. ಆಮೇಲೆ ಪುನಾ ಸಿಟಿ ಕೊಟ್ಟಾರೆ, ಪುನಾ ಸಿಟಿ. ಆಮ್ಯಾಗ ಎಮ್ಮಿ ಹಾಲು ಈಗ ಮುಂಬೈಗೆ ಲಾಂಚ್ ಮಾಡಿದ್ರಿ, ಬರೀ ಐದು ಸಾವಿರ ಲೀಟ್ರ್ ಮಾರತೈತ್ರಿ. ಅದು ಕ್ವಾಲಿಟಿ ಇಶ್ಯೂ ಆಗೈತ್ರಿ. ಅವರು ಸಿಕ್ಸ್ ಪಾಯಿಂಟ್ ಅಂದ್ರೆ ಸಿಕ್ಸ್ ಪಾಯಿಂಟ್ ಫೈವ್ ಬೇಕನ್ನತ್ತಾರ ಅವ್ರು, ಅಂದ್ರೆ ನಿಮ್ದು ಕಡಿಮೆ ಐತದ. ನಾನು ಅಕಸ್ಮಾತ್ ಕರೆಕ್ಟಾಗಿ ಕ್ವಾಲಿಟಿ ಮೇಂಟೈನ್ ಮಾಡಿ ಅಂದ್ರೆ ಮುಂಬೈ ಮಾರ್ಕೆಟ್ಗೆ ಏನಾರ ಹಾಲು ನಂದು ಎಮ್ಮಿ ಕರೆಕ್ಟ್ ಸೆಟ್ ಆತಂದ್ರೆ ದಿವಸ ಐವತ್ತು ಸಾವಿರ ಲೀಟ್ರ್ ಏನಾರ ಅಲ್ಲಿ ಮಾರಾಕತ್ರ ರೀ, ಭಾಳ ಲಾಭ ಬರ್ತೈತೆ. ಹಂಗೆ ಮಾರ್ಜಿನ್ ಭಾಳ ಇರ್ತೈತೆ ಅದ್ರಿ. ಸೊ ಅಲ್ಲೊಂದು ಮಾರ್ಕೆಟ್ ಕರೆಕ್ಟಾಗಿ ಕ್ಯಾಪ್ಚರ್ ಮಾಡಕ್ಕೆ ಟ್ರೈ ಮಾಡತ್ತಾನ ಮುಂಬೈ ಎಮ್ಮಿ ಹಾಲಿಗೆ. ಯಾಕಂದ್ರೆ ಆಕಳ ಹಾಲು ತುಮಕೂರು ಡೈರಿ ಅವ್ರು ಮಾರ್ತಾರೆ ಈಗ ಮುಂಬೈದಾಗ.
ಪ್ರೈವೇಟ್ ಕಂಪೇರ್ ಮಾಡಿದ್ರೆ ಎಷ್ಟು ಪರ್ಸೆಂಟೇಜ್?
ಪ್ರೈವೇಟ್ಗಿಂತ ನಾವೇ ಜಾಸ್ತಿ ಅದ್ರ ಪ್ರೈವೇಟ್ದವ್ರು ಸ್ವಲ್ಪ ಸ್ವಲ್ಪ ಅವ್ರ ಪ್ರಚಾರ ಭಾಳ. ಈಗ ನೋಡಿರಿ ಉದಾಹರಣೆ, ನಾ ಡೈಲಿ ಎರಡು ಲಕ್ಷ ಲೀಟ್ರ್ ಎರಡು ಲಕ್ಷ ಹತ್ತು ಸಾವಿರ ಲೀಟ್ರ್ ಹಾಲು ಕಲೆಕ್ಟ್ ಮಾಡ್ಕೋತಾನೆ ರೀ. ಪ್ರೈವೇಟ್ದಾಗ ಬಾರ ಮೂವತ್ತು ನಲ್ವತ್ತು ಲಕ್ಷ ಕಲೆಕ್ಟ್ ಮಾಡ್ಕೋತಾನೆ ರೀ. ಅವ್ನು ಸುಮ್ಮ ಹೈ ಕ್ವಾಲಿಟಿ ಪ್ರಚಾರ ಮಾಡ್ಕೇಶ್ ಅವರೆಲ್ಲ ಮಾಡ್ಕೋತಾರೆ. ಯಾವಾಗಲೂ ರೈತರ ಗೌರ್ಮೆಂಟ್ ಸಂಸ್ಥೆ, ಸಹಕಾರ ಸಂಸ್ಥೆ ನಂದಿನಿ ಮ್ಯಾಗ ಭರೋಸೆ ಇರ್ತೈತ್ರಿ. ಅದ್ರ ತಕ್ಕಂಗೆ ನಾವು ನಡ್ಕೊಂಡ್ರೆ ರೀ ಈ ಪ್ರೈವೇಟ್ ಈಗ ಉದಾಹರಣೆ ಬೆಳಗಾವ್ದಾಗ ಹೈಯೆಸ್ಟ್ ಹಾಲು ಐತ್ರಿ. ಅಂದ್ರೆ ಹೈಯೆಸ್ಟ್ ಅಂದ್ರೆ ನನ್ನ ಅಂದಾಜು ಒಂದು ಹತ್ತು ಲಕ್ಷ ಲೀಟ್ರ್ ಹಾಲು ಇರ್ಬೋದು ರೀ. ಆದ್ರೆ ಜಾಸ್ತಿ ಏನಾಗ್ತದೆ ರೀ, ಎರಡು ಲಕ್ಷ ಹತ್ತು ಸಾವಿರ ಇಲ್ಲಿ ಬಂದ್ರೆ ಮನೆ ಬಳಕೆಗೆ ಒಂದು ಲಕ್ಷ ಆತಂದ್ರೆ ಉಳ್ದದ್ದು ಆರಿಂದ ಏಳು ಲಕ್ಷ ಮಹಾರಾಷ್ಟ್ರ ಅಲ್ಲಿ ಪ್ರೈವೇಟ್ಗೆ ಹೋಗ್ತೈತೆ. ಆದ್ರೆ ಅದನ್ನು ಬರುವಂಗೆ ನಾವು ಈ ಕಡೆ ಡೈವರ್ಟ್ ಮಾಡಿದ್ರೆ ನಮ್ಮ ಡೈರಿ ಎಲ್ಲಿಗೂ ಹೋಗ್ತೈತೆ ರೀ.
ಇನ್ನೊಂದು
ಹಾಂ, ಒಂದೇ ನಿಮಿಷ.
ಸರಿಗ.
ಉಳಿತಾಯ ಮಾಡಿದ್ವಿ, ಇನ್ನೊಂದು ಬಹಳಷ್ಟು ಉಳಿತಾಯ ಮಾಡಿದ್ವಿ ಅಂತ ಹೇಳಿದ್ರೆ ಹಿಂದಿನ ಅಧ್ಯಕ್ಷರು ಬಹಳ ಖರ್ಚು ಮಾಡಿದ್ರು ಅಂತ ಆಯ್ತು.
ಹ್ಞೂ, ಇಲ್ಲ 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 ರೀ, ಅವ್ರು ಖರ್ಚು ಮಾಡ್ತಾರಂತ ನಾ ಹಂಗಂದಿಲ್ಲ ರೀ. ಉಳಿತಾಯ ರೀ ಅಂದ್ರೆ ಖರ್ಚು ಮಾಡ ಈಗ ನೋಡಿ ನಾವು ಸರಿಯಾಗಿ ಸಂಸ್ಥೆಗಳನ್ನ ಜವಾಬ್ದಾರಿಯಿಂದ ನೋಡ್ದಿಲ್ಲ ಅಂದ್ರೆ ಸೊ ನೋಡ್ರಿ ಈಗಿನ ನಮ್ಮ ದೇಶ ಎಲ್ಲ ಅಥವಾ ವ್ಯವಸ್ಥೆ ಹೆಂಗೈತ್ರಿ ಈಗೆಲ್ಲ ರೀ. ಸಹಕಾರಿ ಸಂಸ್ಥೆ, ನೀವೊಂದು ಸಹಕಾರಿ ಸಂಸ್ಥೆ ನಡ್ಸೋದು ಹೆಂಗಿರ್ತೈತಿ, ಪ್ರೈವೇಟ್ದವ ಹೆಂಗೆ ನಡ್ಸ್ತಾನೆ ರೀ. ಪ್ರೈವೇಟ್ದವು ಒಂದು ಸಂಸ್ಥೆ ಇಷ್ಟೇ ಇತ್ತಂದ್ರೆ ಒಂದು ನೂರು ಮಂದಿ ಮ್ಯಾಗ ನಡ್ಸ್ತಾನೆ, ನಾವು ಮುನ್ನೂರು ನಾಲ್ಕುನೂರು ಮಂದಿನ ಹಾಕಿ ನಡೆಸ್ತೀವಿ ರೀ. ಒಂದು ಅಂದ್ರೆ ಖರ್ಚು ವೆಚ್ಚಿಗೆ ಬರ್ತೈತೆ. ಆಮೇಲೆ ಅವರು ಭಾಳ ಕರೆಕ್ಟಾಗಿ ಮಾ ಟೈಮ್ ಟು ಟೈಮ್ ನಡೆಸ್ತಾರೆ. ನಮ್ಮಲ್ಲಿ ಕೋಆಪ್ರೇಟಿವ್ ಪೊಲಿಟಿಕಲ್ ಇನ್ಫ್ಲೂಯೆನ್ಸ್ ಐತಿ, ಮತ್ತೊಂದು ಇರ್ತೈತಿ. ಅದಕ್ಕೆ ಹಿಂದಿನ ಅಧ್ಯಕ್ಷ ಜಾಸ್ತಿ ಖರ್ಚು ಮಾಡ್ತಾರಂತ ನಾ ಹೇಳ್ದಿಲ್ಲ ರೀ. ನಮಗೂ ಇಚ್ಛಾಶಕ್ತಿ ಇದೆ, ಈ ಡೆ ಸಂಸ್ಥೆ ನಾನು ಭಾಳ ಚಲೋ ಆಗಿ ಬೆಳೆಸ್ಬೇಕು, ಉಳಿಸ್ಬೇಕು, ಇನ್ನೂ ಎತ್ತರಕ್ಕೆ ಒಯ್ಬೇಕಿದನು, ಇದರಿಂದ ಇನ್ನೂ ಅನುಕೂಲ ಆಗ್ಬೇಕಾದ್ರೆ ಕೆಲವೊಂದು ಇಚ್ಛಾಶಕ್ತಿಯಿಂದ ಈಗ ನಾವು ಏನಂದ್ರೆ ಜನರಲ್ ಬಾಡಿಗೆ ಈಗ ಜೀರೋ ಖರ್ಚು ಮಾಡಿ ನಾನು ಈಗ ನಾನು ಇಲ್ಲೆಲ್ಲ ಹೇಳೋಕ್ಕಾಗಲ್ಲ ನಿಮ್ಗೆ, ಆಮೇಲೆ ಆಫ್ the record ಹೇಳ್ಬೋದು ನಾನು ಹೆಂಗೆ ಖರ್ಚು ಕಡಿಮೆ ಮಾಡತ್ತೆ ಹೇಳಿ. ಹಾಂ
ಹೊಸ ಪ್ಲಾನ್ ಏನಾದ್ರು ಇದೆಯಾ?
ಈಗ ಮಾರ್ಕೆಟಿಂಗ್
ಹೊಸ ಪ್ಲ್ಯಾನ್ ಮೆಗಾ ಡೈರಿಗೆ ರೀ. ಮೆಗಾ ಡೈರಿ ನಾವು ಹೋದೋ ಅಂದ್ರೆ ರೀ, ನಾ ಎಲ್ಲ ಹೊಸ ಮಷಿನರಿ.
ಅಂದ್ರೆ ಇಡೀ ರಾಜ್ಯಕ್ಕೆ.
ಹೌದು, ಅದಕ್ಕೆ ನನಗೆ ಐವತ್ತು ಎಕರೆ ಲ್ಯಾಂಡ್ ಬೇಕ್ರೆ. ಐವತ್ತು ಎಕರೆ ನಾನು ಸ್ವಂತ ಖರೀದಿ ಮಾಡೋಕ್ಕಾಗಲ್ಲ, ಗೌರ್ಮೆಂಟಿಗೆ ಕೇಳ್ಬೇಕು. ಗೌರ್ಮೆಂಟ್ ಅಂದ್ರೆ ಅದಕ್ಕೆ ನೀರಿದ್ದಲ್ಲಿ ಮಾಡ್ಬೇಕಾದ್ರೆ ಸ್ವಲ್ಪ ಕಂಟಿನ್ಯೂ ನೀರು ಇರ್ಬೇಕು ರೀ. ಹೀಗೆಲ್ಲ ಮಾಡ್ತೀವಿ. ಮೆಗಾ ಡೈರಿಗೆ ಮುನ್ನೂರು ಕೋಟಿ ಬೇಕಾದಕ್ಕೆ ರೀ. ಮುನ್ನೂರು ಕೋಟಿ ಇನ್ವೆಸ್ಟ್ ಮಾಡ್ಬೇಕು, ಲ್ಯಾಂಡ್ ಹಾಕ್ಬೇಕು. ಮಾಡಿದಾಗ ಒಂದು ಸಲ ಸಂಸ್ಥೆ ಎದ್ದು ನಿಂತಂದ್ರೆ ರೀ, ಸೊ ಅದನ್ನ ಯಾರೂ ಕೈ ಇಡೋಕ್ಕಾಗೋದಿಲ್ಲ ರೀ.
ಸರ್, ಎಲ್ಲಿ ಎಲ್ಲಿ ಪ್ಲೇಸ್ ಐಡೆಂಟಿಫೈ ಮಾಡ್ರಿ ಸರ್.
ನೋಡತ್ತವ್ರಿ, ಈ ಕಡೆ ಹೈವೇಗೆ ಹಚ್ಚಿ ನೋಡತ್ತವ್ರಿ.
ಸರ್, ಅದ ಎಲ್ಲಿ ಐಡೆಂಟಿಫೈ?
ಈ ಕಡೆ ಬೆಳಗಾವಿಂದ ಹೊರಗಡೆ ಈ ಕಡೆ ಹೈವೇ ಐತಲ್ಲ ರೀ, ಸಂಕೇಶ್ವರ ಕಡೆ ಹೈವೇ ರೀ, ಅಲ್ಲಿ ನೋಡತ್ತವ್ರಿ.
ಸರ್, ಸಿ ಎಂ ಅವ್ರ ಮೀಟಿಂಗ್ ಅಲ್ಲಿ ಎಲ್ಲ ನೀವಂತಲ್ಲ, ಎಲ್ಲರಿಗೂ ಎರಡೂವರೆ ಪರ್ಸೆಂಟ್ ಆಡಳಿತಾತ್ಮಕ ವೆಚ್ಚ ಕಡಿಮೆ ಮಾಡ್ಬೇಕಂತ ಒಂದು ಟಾರ್ಗೆಟ್ ಕೊಟ್ಟರು.
ಹಾಂ, ಎರಡಕ್ಕೆ ನಿಲ್ಲಿಸ್ಬೇಕಂತಾರ್ರಿ ಅವರು.
ಹಾ, ಅದು ಎಲ್ಲಿ ನೀವು
ಎರಡಕ್ಕೆ ನಿಲ್ಲಿಸ್ಬೇಕು. ಎರಡು ಯಾಕಂದ್ರೆ ಈಗ ಉತ್ತರ ಅವ್ರಂದ್ರೆ ಎಲ್ಲರಿಗೂ ಕೆಲವು ಮಂದಿ ಯಾರೋ ಮಂಡ್ಯದವ್ರಿಗೆಲ್ಲ ಬೈದರು ನಿಮ್ದೆಲ್ಲ. ಈಗ ನಮ್ಮದು ಕೇರಿ, ನಂದು ತ್ರೀ ಪಾಯಿಂಟ್ ಸಿಕ್ಸ್ ಐತೆ ಏನಾರ. ಸೊ ಈಗ ಹಾಸನದವ್ರದ್ದು ಎರಡು ಎರಡಕ್ಕೆ ಇದೆ. ಅದೆಲ್ಲ ಯಾಕೆ ನೀವು ಮಾಡೋದಿಲ್ಲ ಅಂತೇಳಿ ಅವ್ರು ಅಂತಿರ್ತಾರೆ ಹಗಲೆಲ್ಲಾರ. ಆಮೇಲೆ ನಾವು ಹೇಳಿದ್ರು, ಯಾಕಂದ್ರೆ ಈಗ ಎಂಪ್ಲಾಯ್ಮೆಂಟ್ ರೀ ಸಿಕ್ಕಾಪಟ್ಟೆ ಗುತ್ತಿಗೆ ಆಧಾರ ಮ್ಯಾಗ ಹಾಕ್ತಾರೋ ಮತ್ತೊಂದು ಹಾಕ್ತಾರೋ, ಹೀಗೆಲ್ಲ ಹಾಕಿ ಸರ್ ಅದ್ರ ಲಿಮಿಟ್ ದಾಟಾಕತೈತಿ. ನೀವು ಹೇಳ್ದಂಗೆ ಆಗೋದಿಲ್ಲ, ನೀವು ಅಷ್ಟಕ್ಕೆ ನಿಲ್ಸಬೇಕಂತ ಹೇಳಿ ಈ ಥರ ಎಲ್ಲ ಮ
ಹಂಡ್ರೆಡ್ ಡೇಸ್ ಏನೋ ಡೆಡ್ ಲೈನ್ ಕೊಟ್ರಲ್ಲ, ಅದು ಎಲ್ಲಿ ತನಕ ಬಂತು ನಿಮ್ಮಲ್ಲಿ ನಿಮ್ಗೆ?
ಕೊಟ್ಟಾರ್ರಿ. ಅಲ್ಲಿ ಹೇಳಿದಾರೆ ಕರೆ ಉಳ್ದವ್ರೆಲ್ಲ ರಿಕ್ವೆಸ್ಟ್ ಮಾಡಿ ಸರ್ ಹಂಡ್ರೆಡ್ ಆಗೋದಿಲ್ಲ, ಸ್ವಲ್ಪ ಜಾಸ್ತಿ ಟೈಮ್ ಕೊಡ್ರಿ, ನಾವು ಖರ್ಚು ವೆಚ್ಚ ಕಡಿಮೆ ಮಾಡಿ ಅದಕ್ಕೆ ಮ್ಯಾಚ್ ಮಾಡಕ್ಕೆ ಮಾಡ್ತು ಅಂತಾರೆ.
ಯಾಕಂದ್ರೆ ಸರ್, ನೀವು ಒಪ್ತೀರ ಬಿಡ್ತೀರ, ಖಾಸಗಿ ಸಂಸ್ಥೆಗಳಿಗೂ ನಿಮಗಿರೋ ವ್ಯತ್ಯಾಸ ಅಂದ್ರೆ ಇದೆ ಆಡಳಿತಾತ್ಮಕ ವೆಚ್ಚ, ಬೇರೆ ಏನಿಲ್ಲ.
ಹ್ಞೂ, ಅದೇ ಮೇನ್ ಮೇನ್ ಇದ್ದಾರೆ.
ಹೌದಾ? ಅದಕ್ಕ ನಿಮ್ ನಿಮ್ಮಲ್ಲಿ ಏನಾರು ಒಂದ್ ಡೆಡ್ ಲೈನ್ ನೀವು ಆರ್ ತಿಂಗಳ ಏನಾರು ಇಟ್ಕೊಂಡಿದ್ದೀರ?
ಅಂದ್ರೆ ನಾವು ಅದು ಆರು ತಿಂಗಳು ತಿಂಗಳ ಮಾಡ್ಕೊಂಡು ಕಡೆಗೆ ಒಂದು ಇಯರ್ ಮಾಡ್ತಂದ್ರೆ ನೀವು ಹೇಳ್ದಂಗೆ ರೀ, ಅವ್ನ ಪಗಾರ ಎಲ್ಲ ಕೂಡಿ ಇಪ್ಪತ್ತೈದು ಲಕ್ಷ ಆಗ್ತದೆ, ನಮ್ದು ಎಪ್ಪತ್ತೈದು ಲಕ್ಷ ಆಗ್ತೈತ್ರಿ. ಅಂದ್ರೆ ಹಿಂಗೆ ವ್ಯತ್ಯಾಸಗಳಾಗಿ ಖರ್ಚು ವೆಚ್ಚದ ಲಿಮಿಟ್ ದಾಟಿ ಬಿಡ್ತೈತ್ರಿ. ಸಿ ಎಮ್ ಅವ್ರು ಹೇಳಿದಾರೆ, ಟ್ರೈ ಮಾಡ್ತಾರೆ.
ಪ್ರತಿ ಸಲ ಅಂದ್ರೆ ಒಂದ್ ಇಪ್ಪತ್ತೈದು ಮೂವತ್ತು ವರ್ಷದಿಂದ ಕೆ ಎಂ ಎಫ್ ಕವರ್ ಮಾಡ್ತಾ ಇದ್ದೇವೆ ನಾವು.
ಸರ್ ಈಗ
ಹ್ಞೂ
ಪ್ರತಿ ಸಲ ನಿಮ್ಮ ಅಧಿಕಾರಿಗಳು ಏನ್ ಮಾತಾಡ್ತಾರೆ ಅಂದ್ರೆ, ಪ್ರೈವೇಟ್ನವರು ಅಡಲ್ಟ್ರೇಷನ್ ಮಾಡ್ತಾರೆ ಮತ್ತು ಜಾಹೀರಾತ್ ಮಾಡ್ತಾರೆ ಅಂತ ಹೇಳ್ತಾರೆ.
ಹ್ಞೂ
ಅವ್ ತಮ್ಮ ಬೆನ್ನು ತಾವು ನೋಡ್ಕೊಳ್ಳೋದಿಲ್ಲ ಅವರು.
ಹ್ಞೂ ಇಲ್ಲಿ ಇಲ್ಲಿ ಇಲ್ಲೆಲ್ಲ ಅದಾರ, ಇಲ್ಲೇ ಅದಾರ, ಹೇಳ್ಬಿಡ್ರಲ್ಲ ಅವ್ರಿಗೆ.
ಅವರ ಆಡಳಿತಾತ್ಮಕ ವೆಚ್ಚ ಕಡಿಮೆ ಮಾಡ್ಬೇಕು. ಅಲ್ಲಲ್ಲ, ಬಟ್ ನಮ್ ನಮಗ ಅವ್ರ ಸಂಬಂಧ ಇಲ್ಲ ಸರ್, ನಮಗ್ ನೀವೇ ಸಂಬಂಧ.
ಹ್ಞೂ ಅದು ಹ್ಞೂ ರೀ, ಹ್ಞೂ ಹ್ಞೂ
ಅದಕ್ಕೆ ನಿಮ್ಮ ನೇತೃತ್ವದಲ್ಲಿ, ಯಾಕಂದ್ರೆ ನಿಮಗಂತೂ ಬೇರೆ ಏನು ಆಸೆ ಇಲ್ಲ ಇದರಲ್ಲಿ, ಆ ಡೆಡ್ ಲೈನ್ ನೀವು ಬೆಳಗಾವಿ ಜಿಲ್ಲೆ ಮೊದಲನೇ ಜಿಲ್ಲೆ ಆಗ್ತದ.
ಹ್ಞೂ ನಾವು ಕವರ್ ಡೆಫಿನೆಟ್ ಆಗಿ ಉತ್ತರ ಕರ್ನಾಟಕ ರೀ ಕವರ್ ಮಾಡ್ಕೋತೀವಿ ರೀ.
ಸರ್ ಈಗ ನಂದಿನಿ ಡಿಮಾಂಡ್ ಎಲ್ಲ ಕಡೆ ಐತೆ, ಮಾರ್ಕೆಟಿಂಗು ಔಟ್ಲೆಟು ಡಿಮಾಂಡ್ ಇದೆ, ಎಲ್ಲ ಕಡೆ ಔಟ್ಲೆಟ್ ಹೆಚ್ಚಾಗ್ಬೇಕು ಅನ್ನೋದು. ನಂದಿನಿ ಹಾಲು ಬೇಕಂತಾರು, ಅಲ್ಲಿ ಔಟ್ಲೆಟೇ ಇಲ್ಲ, ಎಲ್ಲಿ ಹೋಗಿ ತಗೋಬೇಕು? ದೂರ ಆಗ್ತದೆ.
ಏ ಎಲ್ಲ ಕಡೆ ಅದಾವ್ರಲ್ಲ ರೀ
ಇಲ್ಲಿ ಎಲ್ಲಿ ಎಲ್ಲ ಬೆಳಗಾವಿ ಸಿಟಿಯಾಗ ಭಾಳ ಕಡಿಮೆ ಇದಾವೆ
ಸರ್ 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 ನಿಮ್ಮ ಎಲ್ಲಾ ಕಡೆ ಅದಾವ ಸರ್ ಪ್ರಾಡಕ್ಟ್, ಬೇರೆ ಬೇರೆ ಕಂಪ್ನಿ ಎಲ್ಲ ಸೇಲ್ ಆಗ್ತಾವೆ ಸರ್ ಅಲ್ಲಿ.
ಅವರು.
ಅವ್ರೇ.
ಹಾ, ನಂದಿನಿ ಪಾರ್ಲರ್ ಇರ್ತೈತಿ, ಬೇರೆನೇ ಹಾಲು ಮಾಡ್ತಾರ ಅವ್ರು, ಬೇರೆ ಪ್ರಾಡಕ್ಟ್
ನಂದಿನಿ ಸೇಲ್ ಆಗಲ್ಲ ಸರ್.
ಸರ್, ಉಜ್ವಲ ನಗರ ಆಗಿಲ್ಲ ಸರ್, ಉಜ್ವಲ ನಗರ ಆಗಿಲ್ಲ.
ಮಾಡ್ತಾರೆ.
ಈಗ ನೀನ ತೊಗೊಂಬಿಡಪ್ಪ, ತಗೋ ತಗೋ, ನೀನ ಮಾಡಿ ಇದು ಮಾ ಸ್ಟಾರ್ಟ್ ಮಾಡಿಬಿಡ ಅದನ್ನು ಸುಳ್ಳು.
ಸರ್, ಈಗ ಕುತೂಹಲಕ್ಕೆ ಈಗ ನೀವು ಸರ್ಕಾರ ಇದ್ದೀರಿ, ಉಳಿದ ಡೈರೆಕ್ಟರ್ಗಳಿಗೆ ಕಿರಿಕಿರಿ ಮಾಡಿಲ್ಲ.
ಹಾಂ ಏ ಇಲ್ಲಿ ಎಲ್ಲ ಡೈರೆಕ್ಟ್ಗಳು ರೀ ಸಹಕಾರದಿಂದ ಮ ಸ್ವ ಇಚ್ಛೆಯಿಂದ ಎಲ್ಲ ಮಾಡಿ ಆಮ್ಯಾಗ ಎಲ್ಲರಿಗೂ ನಡೆಸ್ಬೇಕಂತ ಬಂದ್ರೆ ಡೆಫಿನೆಟಾಗಿ ಬರ್ತೈತ್ರಿ. ಈ ಕ್ಯಾಪ್ಟನು ಲೀಡ್ರ್ ಮಾಡೋಣ ಅಂದ್ರೆ ಎಲ್ಲರೂ ಸಹಕಾರ ಕೊಡ್ತಾರೆ. ಈಗ ಯಾರಿಗೆ ಸಂಸ್ಥೆ ಮುಚ್ಚಬೇಕು ಅಥವಾ ಮಾಡ್ಬೇಕಂತ ಯಾರಿಗೂ ಹೆಚ್ಚು ಇರೋದಿಲ್ಲ ರೀ.
ಮೊದಲಿನ ದಂಡಾಧಿಕಾರಿ ಸರಿ ಇದ್ದಿಲ್ಲ ಅಂದಂಗ ಆಯ್ತು ಹಾಗಾದ್ರೆ.
ನಮ್ಮ ಬೋ ನಮ್ಮ ಬೋರ್ಡ್ ಆಫ್ ಡೈರೆಕ್ಟರ್ ಎಲ್ಲ
ಸರ್, ಈಗ ಸರ್ಕಾರದಿಂದ ಬರೋದು ಸರ್ಕಾರದಿಂದ ಬರೋದು ಎಲ್ಲ ಅರಿಯರ್ಸ್ ಬಂದಿದೆ ಸರ್.
ಮೊದಲಿನ ದಂಡಾಧಿಕಾರಿ ಸರಿ ಇದ್ದಿಲ್ಲ ಅಂದಂಗ ಆಯ್ತು ಹಾಗಾದ್ರೆ.
ಬರೋದಿಲ್ಲ, ಅದೇ ಪ್ರಾಬ್ಲಮ್ ಐತಿ. ಈಗ ಪ್ರೋತ್ಸಾಹಧನ ಐದು ರೂಪಾಯಿ ಬರ್ತೈತ್ಲ ರೀ, ಐದು ರೂಪಾಯಿ ಅವರು ಆರು ತಿಂಗಳು ಏಳು ತಿಂಗಳಿಗೆ ಡಿಲೇ ಮಾಡತ್ತಾರ. ಅದರಿಂದ ರೈತರಿಗೆ ನಮಗೆ ಸಮಸ್ಯೆ ಆಗತೈತೆ. ಅದನ್ನು ಐದು ರೂಪಾಯಿ ಕರೆಕ್ಟಾಗಿ ತಿಂಗಳ ಹಾಕಿರ ರೀ, ಈ ಪ್ರೈವೇಟ್ದವ್ರು ಎಲ್ಲೋ ಹೋಗಿಬಿಡ್ತಾರೆ ಅವ್ರು, ಅದು ಲೇಟ್ ಆಗತ್ತೆ ಸಮಸ್ಯೆ.
ಈಗ ಸರ್, ಈಗ
ಸರ್, ಇದು ಎಷ್ಟು
ಆಲ್ ಓವರ್ ಕರ್ನಾಟಕ ಭಾಳ ಐತೆ ಅದು.
ಸರ್ ತಾವು ಕೆ ಎಂ ಎಫ್ ಅಧ್ಯಕ್ಷ ಇದ್ರಿ
ಸರ್, ಯಶಸ್ವಿನಿ ಕಾರ್ಡು ನೀವು ಕೊಡ್ತಾ ಇದ್ರಲ್ಲ, ಯಶಸ್ವಿನಿ ಕಾರ್ಡು ಕೊಡ್ತಾ ಇದ್ರಲ್ಲ ತಾವು?
ಬೆಳಗಾವ್ದು ಎಷ್ಟು ಐತಿ ಸರ್? ಏನು ರೀ ಯಶಸ್ವಿನಿ ಇಲ್ಲ ರೀ, ಯಾವ್ದು ಕೊಡತ್ತಾರೆ?
ಯಶಸ್ವಿನಿಗೆ ಈಗ ಎಲ್ಲ ಎನ್ರೋಲ್ಮೆಂಟ್ ಮಾಡ್ಕೊಂಡು
ಹಾಂ, ನಮ್ಮ ಬೆಳಗಾವ್ದು ಎಷ್ಟು ಐತಿ ರೀ ಅದು?
ಸರ್, ಬೆಳಗಾವಿದು
ಸರ್?
ಸರ್, ಅದ್ರ
ಸರ್ ಸರ್
ನಾವು
ಸಪೋರ್ಟ್ ಡ್ಯೂ ಎಷ್ಟಿದೆ?
ಅದೊಂದು ಹೇಳಿ ಸರ್.
ಅಲ್ಲ, ಪೆಂಡಿಂಗ್ ಎಷ್ಟಿದೆ ಸರ್?
ಸರ್ ಸರ್ ಇನ್ನೂ ಪೆಂಡಿಂಗ್
ಸರ್ಕಾರದಿಂದ ಬರ್ತಕ್ಕಂಥ ಪ್ರೋತ್ಸಾಹದ ಪ್ರೋತ್ಸಾಹ ಬಂದು ಪ್ರೋತ್ಸಾಹಧನ ನವೆಂಬರ್ ತ ನವೆಂಬರ್ ತನಕ ಎಲ್ಲ ಹಾಲು ಉತ್ಪಾದಕರಿಗೂ ಜಮಾ ಆಗಿದೆ.
ಜೋರಾಗಿ
ಎಸ್ ಸಿ ಎಸ್ ಟಿ ಕೆಟಗರಿಗೆ ಡಿಸೆಂಬರ್ ತನಕ ಆಗಿದೆ.
ನಾವು
ಎಸ್ ಸಿ ಕೆಟಗರಿಗೆ ಫೆಬ್ರವರಿ ತನಕ ಆಗಿದೆ. ಸೊ ಟೋಟಲ್ ಬಾಕಿ ಇರ್ತಕ್ಕಂಥದ್ದು ಈಗ
ಬೆಳಗಾವಿ ಜಿಲ್ಲೆದಲ್ಲ ಅದ್ರಿ?
ಹಾಂ ಒಂಬತ್ತು ಕೋಟಿ ನಲವತ್ತೈದು ಲಕ್ಷ ಬಾಕಿ ಇದೆ ಬೆಳಗಾಂ ಜಿಲ್ಲೆಗೆ.
ಸರ್, ಯಶಸ್ವಿನಿ ಸರ್ ಎಷ್ಟು ತಿಂಗಳದ ಸರ್ ಇದು?
ಇದು ಇಲ್ಲಿವರೆಗೂ
ಅದು ನವಂಬರ್ ಅಂದ್ರೆ ಅದ್ರ ಮುಂದಿನ ಲೆಕ್ಕ ಹಾಕ್ರ ನವಂಬರ್ ತನಕ ಬಂದೈತ್ರಿ ಅದು.
ಸರ್, ಯಶಸ್ವಿನಿ
ಬಂದ
ಐದು ತಿಂಗಳು ಬಾಕಿ ಇದೆ.
ಅದು ಯಶಸ್ವಿನಿ ಏನು ನೀವು ಕೊಡಲ್ವ ನೀವು ರೈತರಿಗೆ?
ಯಶಸ್ವಿನಿದು ಈಗ ಆಲ್ರೆಡಿ ಎನ್ರೋಲ್ಮೆಂಟ್ ಸ್ಟಾರ್ಟ್ ಮಾಡಿದ್ವಿ, ಆ ಡೆಡ್ಲೈನು ಕ್ಲೋಸ್ ಆಗಿದೆ, ಮತ್ತೆ ಎಕ್ಸ್ಟೆನ್ಷನ್ ಮಾಡುವುದನ್ನು ಮಾಡೋದು.
ಯಾಕಂದ್ರೆ ಆಗೋದು ರೈತರಿಗೆ ಅನುಕೂಲ ಆಗ್ತದೆ ಅದು ಒಂದೇ ಸರ್.
ಹ್ಞೂ
ಆ ನಿಟ್ಟಿನಲ್ಲಿ ಅದೊಂದು ಅದು ಜಾರಿಗೆ ತಂದ್ರೆ ಒಳ್ಳೇದೇ.
ಇದು ಕೇಶವ್ ಸರ, ನೀವು ಕೇಳತ್ತಿಲ್ಲ ಡೈರಿದು ಈ ಕಡೆ ಹೈವೇ ಐತಲ್ಲ ರೀ, ಅಂದ್ರೆ ಈ ಈ ಕಡೆ ರೀ, ಈ ಕಡೆ ಆದ್ರೆ ಏನಾಗ್ತೈತಿ ನಮ್ಗೆ ಹಾಲಿಗೆ ಹೆಚ್ಚು ಬರೋದ್ರಿ. ಗೋಕಾಕ್, ಮೂಡಲಗಿ, ರಾಯಬಾಗ್, ಅಥಣಿ ಇವು ಜಾಸ್ತಿ ಅದಾವ್ರಿ. ಅಂದ್ರೆ ಈ ಕಡೆನೂ ಬರ್ತಾವೆ ಕಡಿಮೆ ಪ್ರಮಾಣದಾಗ. ಅಂದ್ರೆ ಈ ಕಡೆ ಡ್ಯಾಮ್ ಸೈಡ್ ಅಲ್ಲ, ನಮ್ಗೆ ಟ್ರಾನ್ಸ್ಪೋರ್ಟೇಷನ್ ಉಳಿತೈತ್ರಿ. ಆಮೇಲೆ ನೀ ನೀ ಏನ್ರಿ ಏ ಗ್ರಾಮೀಣ ಕಡೆ ನೀವು ಮಾಡ್ಕೋದವ್ರಿ, ನಮಗೆ ಹೊಟ್ಟೆ ಗ್ರಾಮೀಣ ಬೇಡ, ಯಾವುದು ಬೇಡ, ಬೇಕಿಲ್ಲ ರೀ.
ಸರ್, ಅಂದ್ರೆ ವಾಟರ್ ಡೈರಿಗೆ ವಾಟರ್ ಸೋರ್ಸ್ ಬೇಕಾ? ಅಂದ್ರೆ ಹಿಡ್ಕಲ್ ಹತ್ರ
ಅಂದ್ರೆ ಆ ಡ್ಯಾಮ್ ಸೈಡ್ ಬ್ಯಾಕ್ ವಾಟರ್ ಎಲ್ಲಾರು ಬರ್ತೈತಿಲ್ಲ ರೀ, ಆ ಕಡೆ ಎಲ್ಲಾರು ಜಾಗ ಸಿಕ್ಕರೆ ಭಾಳ ಚಲೋ ಆಗ್ತೈತ್ರಿ.
ಬ್ಯಾಕ್ ವಾಟರ್ ಸಂಕೇಶ್ವರ ಹತ್ತರಿಗೆ ಈ ಬೆಲ್ಟಲ್ಲಿ.
ಅಂದ್ರೆ ಹೈವೇ ಹಿಡಿದ್ರೆ ರೋಡ್ಗೇನ ಮೇನ್ ಸಿಕ್ತಂದ್ರೆ ಅಲ್ಲಿ ಟ್ರೈ ಭಾಳ ಮಾಡತ್ತೀವ್ರಿ. ಅಲ್ಲಿ ಒಂದು ಐವತ್ತು ಎಕರೆ ನೋಡಿದ್ರಿ, ಅದು ಪ್ರೈವೇಟ್ ಲ್ಯಾಂಡ್ ಐತಿ, ಜಾಸ್ತಿ ಹೇಳತ್ತಾರ ರೀ. ಹಿಂಗಾಗಿ ಅದೇ ಸಮಸ್ಯೆ. ಹಾಂ, ಏನು?
S ಸ್ಪೆಷಲ್ ಎಕನಾಮಿಕ್ ಝೋನ್ ಇಲ್ಲ ಸರ್.
ಹಾಂ, ಅಲ್ಲಿ ಅದ್ರ ಬಾಜುಗೆ ಕಾಸ್ಟ್ಲಿ ಹೇಳ್ತಾರಪ್ಪ ಮತ್ತಲ್ಲ.
ಗೌರ್ಮೆಂಟ್ ಗೌರ್ಮೆಂಟ್ ಲ್ಯಾಂಡ್ ಇದೆ, ಗೌರ್ಮೆಂಟ್ ಲ್ಯಾಂಡ್ ಇದೆ.
ಏನ್ರಿ ಈಗ ಡೈರಿದ ಮತ್ತೇನು ಕೆ ಏನಿಲ್ಲಲ್ಲ ರೀ?
ಏನ್ ಸರ್, ಇನ್ನ ಸ್ವೀಟ್ ಎರಡು ಕೊಟ್ರೆ ಮುಗೀತು ಸರ್.
ಹಾಂ.